S I T ತನಿಖೆ ಪ್ರಾರಂಭ ಆದ ಮೇಲೆ ಎಸ್ ಐ ಟಿ ಏನು ತನಿಖೆ ಇದೆ, ಆ ತಂಡದ ತನಿಖೆಯನ್ನ ಇನ್ನೂ ಈಗ ತಾನೇ ಅದು ಪ್ರಾರಂಭ ಹಂತದಲ್ಲಿದೆ. ಆದರೆ ಈಗಾಗಲೇ ಅದಕ್ಕೆ ತಡೆ ಒಡ್ಡಬೇಕು ಅನ್ನುವಂಥ ನಿರಂತರ ಪ್ರಯತ್ನಗಳು ನಡೀತಾ ಬಂದು, ಧರ್ಮಸ್ಥಳದಲ್ಲಿ ಸಮೀಪ ಇರುವಂತಹ ಪಾಂಗಳ ದಿವಂಗತ ಕುಮಾರಿ ಸೌಜನ್ಯ ಮನೆಗೆ ಹೋಗುವಂಥ ರಸ್ತೆಯಲ್ಲಿನೇ ಬಹಳ ದೊಡ್ಡ ಪ್ರಕರಣ ಆಯಿತು, ಗಲಾಟೆ ಆಯಿತು, ಕೇಸು ಕೌಂಟರ್ ಕೇಸು ಎಲ್ಲವೂ ಕೂಡ ಅದು ಅದರಲ್ಲಿ ನಮ್ಗೆ ಗೊತ್ತಿದೆ. ಈಗ ಯಾಕೆ ಇಷ್ಟೊಂದು ಅವ್ರು ಗಲಾಟೆ ಮಾಡ್ತಾ ಇದ್ದಾರೆ? ಪ್ರತಿಯೊಂದಕ್ಕೂ ಯಾಕೆ ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಸುಳ್ಳು ಅಪಪ್ರಚಾರ, ಒಂದು ಷಡ್ಯಂತ್ರ ಮಾಡ್ತಾ ಇದ್ದಾರೆ? ಎಸ್ ಐ ಟಿನ ಕ್ಲೋಸ್ ಮಾಡೋದಕ್ಕೆ ಅವ್ರಿಗೆ ಯಾಕೆ ಅಷ್ಟೊಂದು ಆತುರ? ಅದು ಎಲ್ಲದಕ್ಕೂ ಉತ್ತರ ಇಲ್ಲಿದೆ, ಈ ದಾಖಲೆಗಳಲ್ಲಿದೆ. ನಮ್ಮ ಜೊತೆಗಾರರಾದಂತಹ ಶ್ರೀಯುತ ಜಯಂತ್ ಟಿ ಅವರು ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಇಲಾಖೆಗೆ ಆರ್ ಟಿ ಐ ಮುಖಾಂತರ ಕೆಲವು ಮಾಹಿತಿಗಳನ್ನು ಕೇಳಿದ್ರು. ಎಷ್ಟೆಷ್ಟು ಶವಗಳನ್ನ ನೀವು ಹೂತಾಕಿದ್ದೀರಿ, ಪೇಮೆಂಟ್ ರೆಸಿಪ್ಟ್ ಏನು, ಪೊಲೀಸ್ ಇಲಾಖೆಯಿಂದ ಯಾವ ದಾಖಲೆ ನಿಮಗೆ ಬಂದಿದೆ? ತಮಗೂ ಕೂಡ ಗೊತ್ತಿರ್ಬೋದು, ಧರ್ಮಸ್ಥಳ ಗ್ರಾಮ ಪಂಚಾಯತಿಯವರು ಇನ್ನೂ ಎಸ್ ಐ ಟಿ ಪ್ರಾರಂಭ ಆಗಿದ್ದೇ ಇಲ್ಲ. ಅವಾಗಲೇ ಆ ಪಂಚಾಯತಿ ಉಪಾಧ್ಯಕ್ಷರು, ಅಧ್ಯಕ್ಷರು ಎಲ್ಲರೂ ಸೇರಿ ನಾವೇ ಹೂತಾಕಿದ್ದು ನಾವೇ ಹೂತಾಕಿದ್ದು ಅಂತ ಎಲ್ಲ ಕೂಡ ಹೇಳಿದಿರಿ. ಮಾಹಿತಿ ಆರ್ ಟಿ ಐನಲ್ಲಿ ಹಾಕಿ ಅಂತ ಹೇಳಿದ್ರು. ಅದರ ರೀತಿಯಲ್ಲಿ ನಮ್ಮ ಟಿ ಜಯಂತ್ ಅವರು ಮಾಹಿತಿಯನ್ನು ಹಾಕಿದ್ರು. ಅದರಲ್ಲಿ ಅನೇಕ ಪ್ರಕರಣಗಳು ಸಂಶಯಾಸ್ಪದಕ್ಕೆ ಈಡಾಗುವಂಥದ್ದಿದೆ. ಅದರಲ್ಲಿ ಒಂದು ಉದಾಹರಣೆ ಈಗ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಅತ್ಯಂತ ಭಯಾನಕವಾದಂತಹ ಪ್ರಕರಣ ಅದು. ಏನು ಅಂದ್ರೆ, ಆರು ಅಂದ್ರೆ ಎರಡ್ ಸಾವಿರದ ಹತ್ತನೇ ಇಸ್ವಿಯಲ್ಲಿ, ಎಲ್ಲ ಕಾಪಿ ಇದೆ, ಮತ್ತೆ ಪಿ ಡಿ ಎಫ್ ನಲ್ಲಿ ಕೂಡ ಸಾಫ್ಟ್ ಕಾಪಿ ನಾನು ಕಳಿಸ್ತೇನೆ. ಆರು ನಾಲ್ಕು ಹತ್ತರಂದು ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ನಿಂದ, ಅಂದ್ರೆ ಧರ್ಮಸ್ಥಳ ಸಾರಿ ಪೊಲೀಸ್ ಔಟ್ಪೋಸ್ಟ್, ಅದು ಪೊಲೀಸ್ ಔಟ್ಪೋಸ್ಟ್ನ ಠಾಣಾಧಿಕಾರಿ ಒಂದು ಪತ್ರವನ್ನು ಬರೀತಾರೆ, ಒಂದು ನೋಟಿಸ್ ಇಶ್ಯೂ ಮಾಡ್ತಾರೆ. ಯಾರಿಗೆ? ಧರ್ಮಸ್ಥಳ ಗ್ರಾಮ ಪಂಚಾಯತಿಯ ಕಾರ್ಯದರ್ಶಿಗಳಿಗೆ. ಎರಡು ಉಲ್ಲೇಖ ಮಾಡ್ತಾರೆ. ಒಂದು, ಅಪರಿಚಿತ ಪುರುಷನ ಶವ, ಆ ಹೆಣದ ಆ ಹೆಣವನ್ನು ಡಿಸ್ಪೋಸಲ್, ಡಿಸ್ಪೋಸಲ್ ಅಂತ ಹೇಳಿದ್ರೆ ವಿಲೇವಾರಿ. ಅದೇ ಲೆಟರ್ನಲ್ಲಿ ಇನ್ನೊಂದು ಉಲ್ಲೇಖ ಮಾಡ್ತಾರೆ, ಅಪರಿಚಿತ ಮಹಿಳೆಯ ಕೊಲೆಯಾದ ಶವದ ಕುರಿತಾಗಿ, crime number eighty four oblique two thousand ten. ಅಪರಿಚಿತ ಮಹಿಳೆ ಅವ್ರು ಹೇಳ್ತಾರೆ ಎಲ್ಲಿ ಸಿಕ್ತು ಅಂತ ಹೇಳಿದ್ರೆ ಅದು ಶರಾವತಿ ಲಾಜಿನ ಒಳಗಡೆ ಅಂತ ಹೇಳ್ತಾರೆ. ಇದು ಯಾವುದು ಕೂಡ ನಾವು ಹೇಳ್ತಾ ಇರೋದಲ್ಲ, ಆರ್ ಟಿ ಐನಲ್ಲಿ ತಗೊಂಡಂತ ದಾಖಲೆಯಲ್ಲಿ ಇರುವಂತದ್ದು. ಇಲ್ಲಿ ಫಸ್ಟ್ ನಾನು ಆ ನೋಟಿಸ್ನಲ್ಲಿ ಏನಿದೆ ಮತ್ತು ಅದರ ನ್ಯೂನ್ಯತೆ ಏನು ಅನ್ನೋದನ್ನ ಹೇಳ್ತೇನೆ. ಒಂದನೇದಾಗಿ, ಈ ಔಟ್ಪೋಸ್ಟ್ ಇರೋದು A S I and below the rank of A S I ಬರ್ತದೆ. ಅವರು ಠಾಣಾಧಿಕಾರಿಗಳಾಗ್ತಾರೆ. ಇಡೀ ಕರ್ನಾಟಕದಲ್ಲಿ ಎಲ್ಲೇ ಇದ್ರೂ ಕೂಡ ತೀರಾ ಬಿಸಿ ಪೊಲೀಸ್ ಇತ್ತಂತ ಹೇಳಿದ್ರೆ ಕೆಲವೊಂದು ಕಡೆ ಮಾತ್ರ, ಅದು ನಾನು ನೋಡಿದ್ದು ಬೆಂಗಳೂರು ಮೆಜೆಸ್ಟಿಕ್ ಕಡೆ, ಆದ್ರೂ ಕೂಡ ಅಲ್ಲಿನೂ ಎ ಎಸ್ ಐನೇ ಇನ್ಚಾರ್ಜ್ ಇರ್ತಾರೆ. ಇಲ್ಲಿದ್ದು ಎಚ್ ಸಿ ಹೆಡ್ ಕಾನ್ಸ್ಟೇಬಲ್. ಸ್ವಲ್ಪ ಡಿಸ್ಟರ್ಬ್ ಆಗ್ತದೆ ಸ್ವಲ್ಪ. ಒಂದನೇ ಪಾಯಿಂಟು, ಧರ್ಮಸ್ಥಳ ಒ ಪಿ ಎಲ್ ಇದ್ದಿದ್ದು ಅದರದ ಠಾಣಾಧಿಕಾರಿ ಡಿಸಿಗ್ನೇಷನ್ ಇದ್ದಿದ್ದು A S I and below the rank of A S I.
ಇದರಲ್ಲಿ ಅಡ್ರೆಸ್ ಅವ್ರು ಮಾಡ್ತಾರೆ ಯಾರಿಗೆ? ಧರ್ಮಸ್ಥಳ ಪಂಚಾಯತಿಗೆ. ಪ್ರಕರಣ ದಾಖಲಾಗಿದ್ದು section three nought two and two nought one. Three nought two ಅಂತ ಹೇಳಿದ್ರೆ ತಮ್ಗೆ ಗೊತ್ತಿದೆ, it is a murder. Two nought one destruction of evidence. ಇದ್ರದ್ದು ಇನ್ವೆಸ್ಟಿಗೇಷನ್ ಆಫೀಸರ್ ಇರೋದು ಯಾವತ್ತಿಗೂ ಕೂಡ ಹೀನಸ್ ಕ್ರೈಮ್ ಇದ್ದಾಗ, ಅಂದ್ರೆ ಗಂಭೀರ ಅಪರಾಧಗಳು ಇದ್ದಾಗ, ಕೊಲೆಯಂತಹ ಪ್ರಕರಣಗಳು ಇದ್ದಾಗ, it is always above the rank of C P I and above, three star. ಜನಸಾಮಾನ್ಯರ ಭಾಷೆಯಲ್ಲಿ ತ್ರೀ ಸ್ಟಾರ್ ಅಂತಾರಲ್ಲ, ಅದು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಸಿ ಪಿ ಐ ಆಗಿರ್ಬೋದು. ಸಿ ಪಿ ಐ ಅವರು ಇನ್ವೆಸ್ಟಿಗೇಷನ್ ಮಾಡ್ಬೇಕದನ್ನ. ಆ ಶವದ ವಿಲೇವಾರಿ, ಪೋಸ್ಟ್ ಮಾರ್ಟಮಿಗೆ ಕಳಿಸೋದಾಗ್ಲಿ ಅಥವಾ ಡಿಸ್ಪೋಸಲ್ ಆಗ್ಲಿ, ಎಲ್ಲವೂ ಕೂಡ ಸಿ ಪಿ ಐ ಅವರೇ. ಇಲ್ಲಿ ಸಿ ಪಿ ಐ ಬೆಳ್ತಂಗಡಿ. ಯಾಕಂತ ಹೇಳಿದ್ರೆ ಆ ಟೈಮಲ್ಲಿ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಇದ್ದಿದ್ದಿಲ್ಲ. It was working under Belthangady police station ನ ಒಂದು ಒ ಪಿ ಆಗಿ ಕೆಲಸ ಮಾಡ್ತಿತ್ತು. ಇಲ್ಲಿ ಪ್ರಶ್ನೆ ಬರೋದು, ಧರ್ಮಸ್ಥಳದ ಒ ಪಿ ಯಲ್ಲಿರ್ತಕ್ಕಂತಹ ಠಾಣಾಧಿಕಾರಿ ಬೆಳ್ತಂಗಡಿ ಸಿ ಪಿ ಐ ಅವ್ರಿಗೆ, ಯಾಕಂದ್ರೆ ಅದು ನೋಡಿದ್ರೆ ನನಗೆ ಹಂಗ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಆ ಲೆಟರ್ನಲ್ಲಿ, ಈ ಲೆಟರ್ನಲ್ಲಿ ಬೆಳ್ತಂಗಡಿ ಸಿ ಪಿ ಐ ಮಾಹಿತಿನೇ ಇಲ್ಲ, ಅವರ ಸೀಲ್ ಆಗ್ಲಿ, ಸಿಗ್ನೇಚರ್ ಆಗ್ಲಿ, ಅಕ್ನಾಲೇಜ್ಮೆಂಟ್ ಆಗ್ಲಿ ಏನೂ ಇಲ್ಲ. ಇದರಿಂದ ನನಗೆ ಅನ್ಸುತ್ತೆ ಬಹುಶಃ ಯಾರು ಇನ್ವೆಸ್ಟಿಗೇಟ್ ಮಾಡುವಂತ ಅಥರೈಸ್ಡ್ ಆಫೀಸರ್ ಇರ್ತಾರೆ, that is C P I, ಅವ್ರ ಗಮನಕ್ಕಿಲ್ದೇನೆ ಬರೆದು ಬಿಟ್ಟಿದ್ದಾರೆ ಇವರು ಅನ್ನುವಂತ ಸಂಶಯ ಬರುತ್ತೆ. ಯಾಕಂದ್ರೆ ಏನೂ ಇಲ್ಲ ಇಲ್ಲಿ, only letter correspondence between out post and Dharmasthala ಗ್ರಾಮ ಪಂಚಾಯತ್ ಇಷ್ಟೇ ಇದೆ ಇದರಲ್ಲಿ. ಇದು ಒಂದು ಗಮನಿಸಬೇಕು. ಎರಡನೇದ್ದು, ಈ ನೋಡಿ ದೇವಸ್ಥಾನದ ಶರಾವತಿ ಲಾಜಲ್ಲಿ ಬಹಳ ಇಂಪಾರ್ಟೆಂಟ್ ಇದು. ಇದರಲ್ಲಿನೇ ಹೇಳ್ತದೆ, ಶವ ಸಿಕ್ಕಿದ್ದು ಎಲ್ಲೇ ಅಂತ ಹೇಳಿದ್ರೆ ಶರಾವತಿ ಲಾಜಿನ ರೂಮಿನಲ್ಲಿ ಅಂತ ಹೇಳ್ತಾರೆ. ಅಂದ್ರೆ ಶರಾವತಿ ಲಾಜಿನ ರೂಮಿನಲ್ಲಿ ಅಪರಿಚಿತ ಮಹಿಳೆ ಹೆಂಗೆ ಆದ್ಲು? ನಾವು ಕೂಡ ಅನೇಕ ವರ್ಷಗಳಿಂದ ಧರ್ಮಸ್ಥಳಕ್ಕೆ ಹೋಗಿದ್ದೇವೆ, ಶ್ರೀ ಕ್ಷೇತ್ರಕ್ಕೆ ಹೋಗಿದ್ದೀವಿ, ಅಲ್ಲಿ ವಾಸವನ್ನು ಕೂಡ ಮಾಡಿದೀವಿ, ಎರಡು ದಿನ ಮೂರು ದಿನ ಕೂಡ ಇದ್ದಿದ್ದೀವಿ. ಎಂಟ್ರಿ ಆದ ತಕ್ಷಣ ರಿಸೆಪ್ಷನ್ ನಲ್ಲಿ ನಮ್ದು I D ಕೊಡಬೇಕು, what ever voter I ಡಿನೋ PAN card ಏನಾದ್ರು ಕೊಡ್ಲೇಬೇಕು, ಲೈಸೆನ್ಸ್ ಕೊಟ್ಟರೆ ಮಾತ್ರ ಒಳಗಡೆ ಬಿಡ್ತಾರೆ. ಈ ಮಹಿಳೆಗೆ ಹಂಗಿದ್ರೆ ಏನು ಕೇಳಾರ್ದೇನೆ ರೂಮ್ ಒಳಗೆ ಬಿಟ್ಬಿಟ್ರೆ ಈ ಮಹಿಳೆಗೆ? ಯಾಕಂದ್ರೆ ಅಪರಿಚಿತ ಮಹಿಳೆ ಅಂತ ಹೇಳ್ತಾರೆ. ಯಾವಾಗ ಒಂದು ಅಪರಿಚಿತ ಮಹಿಳೆ ಅಥವಾ ಪುರುಷನ ಯಾವುದೇ ಶವ ಅಪರಿಚಿತ ಅಂತ ಇದ್ರೆ ಫಸ್ಟ್ ಕೆಲಸ ಮಾಡಬೇಕಾಗಿರೋದು ಪೊಲೀಸರು ಆ ಶವದ ಗುರುತು ಪತ್ತೆ ಹಚ್ಚಬೇಕು. ಅದಕ್ಕೆ ಬೇಕಾದಂತ ವಿವರನ್ನು ಕೂಡ ನಿಮಗೆ ನಾನು ಕಳಿಸ್ಕೊಡ್ತಾ ಇದ್ದೀನಿ. ಪೊಲೀಸ್ ಮ್ಯಾನ್ಯುವಲ್ ಪ್ರಕಾರ ಅನ್ಐಡೆಂಟಿಫೈಡ್ ಡೆಡ್ ಬಾಡಿ ಸಿಕ್ಕಾಗ ಪೊಲೀಸರು ಏನೇನ್ ಮಾಡಬೇಕು ಅಂತ ಹೇಳಿ ಇಲ್ಲಿ ಏನು ಮಾಡಿಲ್ಲ. ಇಲ್ಲಿ ಶರಾವತಿ ಲಾಜಿನ ಮಾಲೀಕರು ಯಾರು, ಎಲ್ಲಿ ಬರ್ತದೆ, ಅದರ ಮ್ಯಾನೇಜರ್ ಯಾರು, ಅದರ ಸಿಇಒ ಯಾರು, ಪತ್ತೆ ಹಚ್ಚಬೇಕಲ್ಲ ಪೊಲೀಸರಿಗೆ, ಕಷ್ಟನಾ? ಯಾಕೆ ಪತ್ತೆ ಹಚ್ಚಲಿಲ್ಲ? ಇದು ಸಂಶಯಕ್ಕೆ, ಗಂಭೀರ ಸಂಶಯಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಇನ್ನೊಂದು ಪ್ರಮುಖ ಬೆಳು ಇದರಲ್ಲಿ ಆದಂತ ಲೂಪ್ ಹೋಲ್, ಪಂಚಾಯಿತಿ ರಸೀದಿ ದಿನಾಂಕ. ಅಂದ್ರೆ ಅವರು ಪಂಚಾಯತಿಗೆ ಕೊಡ್ತಾರೆ ಅದನ್ನ. ಆರನೇ ತಾರೀಕಿಗೆ ಪಂಚಾಯತಿ ರೆಸಿಪ್ಟ್ ನಲ್ಲಿದೆ, ಕಾಂಜಾ ಅನ್ನುವಂತಹ ಕಾರ್ಮಿಕ ಸಹಿ ಮಾಡ್ತಾನೆ, ಅದಕ್ಕೆ ಏಳ್ನೂರ ಐವತ್ತು ರೂಪಾಯಿ ಸಹಿ ಮಾಡಿ ತೊಗೊಳ್ತಾನೆ. ಅದರ ಕಾಪಿನೂ ಕೂಡ ನಿಮ್ಗೆ ಕೊಟ್ಟಿದ್ದೀನಿ ಪಂಚಾಯತಿ ಆರು ನಾಲ್ಕು ಎರಡ್ ಸಾವಿರದ ಹತ್ತರಲ್ಲಿ. ಅಂದ್ರೆ ಇಲ್ಲಿ ಮಹಿಳೆಯ ಕೊಲೆಯಾಗಿದ್ದು ಆರನೇ ತಾರೀಕಿಗೆ, ಅದನ್ನ ದಫನ್ ಮಾಡಿದ್ದು ಕೂಡ ಆರನೇ ತಾರೀಕಿಗೆ.
ಅನ್ಐಡೆಂಟಿಫೈಡ್ ಡೆಡ್ ಬಾಡಿ ಒಂದು ಬಿದ್ದಾಗ, ಅದು ಕೂಡ ಮರ್ಡರ್ ಇದ್ದಾಗ, ಅದನ್ನ ಸಮೀಪದಲ್ಲಿರುವಂತಹ ಮಾರ್ಚರಿಗೆ ಮಿನಿಮಮ್ ತ್ರೀ ಡೇಸ್ ಇಡಬೇಕು, maximum up to fifteen days. ಒಂದು ವೇಳೆ ಗುರುತು ಪತ್ತೆ ಹತ್ತಲಿಲ್ಲ ಅಂತ ಹೇಳಿದ್ರೆ ಹದಿನೈದು ದಿನಗಳವರೆಗೆ ಮಾರ್ಚರಿಯಲ್ಲಿ ಇಡಬೇಕು ಅಂತ ಹೇಳಿ Karnataka state police manual volume number two ನಲ್ಲಿ ಸ್ಪಷ್ಟವಾಗಿ ಇದೆ. ಎಲ್ಲರೂ ಅದನ್ನೇ ಪಾಲಿಸೋದು. ಇವತ್ತು ಅನ್ಐಡೆಂಟಿಫೈಡ್ ಡೆಡ್ ಬಾಡಿ ಸಿಕ್ತು, ಇವತ್ತೇ ಹೂತು ಇಳುವಕ್ಕೆ ಖಂಡಿತ ಅವಕಾಶ ಇಲ್ಲ. ಯಾಕೆ ಅವತ್ತೇ ದಿನ ಹೂತು ಹಾಕಿದ್ರು? ಮಾರ್ಚರಿಯಲ್ಲಿ ಇಡಬೇಕಿತ್ತಲ್ಲ. ನೀನು ಒಬ್ರು ಸ್ನೇಹಿತರು ಪತ್ರಕರ್ತ ಮಿತ್ರರು ಕೇಳ್ತಾರೆ ನಮ್ಮ ಜಯಂತ್ ಅವ್ರಿಗೆ, ಜಯಂತ್ ಅವ್ರು ಹೇಳಿದ್ರು ಇಲ್ಲ ಅವತ್ತಿನ ದಿನಾನೇ ಹೂತು ಹಾಕ್ಬಾರ್ದಾಗಿತ್ತು, ಇಟ್ಕೊಂಡು ಏನ್ ಮಾಡ್ತಾರೆ ಅಂತ ಕೇಳ್ತಾರೆ ಒಬ್ರು ಪತ್ರಕರ್ತರು. ಅದಕ್ಕೆ ಒಂದು ಪ್ರೊಸೀಜರ್ ಇದೆ. ಯಾಕಂತ ಹೇಳಿದ್ರೆ ಸತ್ತಂತಹ ಸಂಬಂಧಿಕರು ಯಾರಾದ್ರೂ ಬರಬಹುದು, ಐಡೆಂಟಿಫೈ ಮಾಡಬಹುದು, ಡಿ ಎನ್ ಎ ಅನ್ನ ಮೇಂಟೈನ್ ಮಾಡಬೇಕು ಆಸ್ ಪರ್ ಹ್ಯೂಮನ್ ರೈಟ್ಸ್ ನಿರ್ದೇಶನದ ಪ್ರಕಾರ ಆ ಮಹಿಳೆಯನ್ನ ಮಹಿಳೆಯೇ ವಿಲೇವಾರಿ ಮಾಡಬೇಕು. ಇಲ್ಲಿ ಮಾಡಿದವರು ಯಾರು? ಕಾಂಜಾ ಅನ್ನುವಂಥ ವ್ಯಕ್ತಿ. ಅವತ್ತಿನ ದಿನವೇ ಯಾಕೆ ಮಾಡಿದ? ಎಲ್ಲವೂ ಕೂಡ ಅವರೇ ಕೊಟ್ಟಂತ ರೆಸಿಪ್ಟು, ಅವರೇ ದಾಖಲು ಮಾಡಿದಂತ ಎಫ್ I R ನಲ್ಲಿ ಇದೆ. ಮತ್ತೊಂದು ಪ್ರಮುಖವಾದಂತಹ ಲೂಪೋಲ್ಸ್ ಇದರಲ್ಲಿ ತಾವು ಗಮನಿಸಿ, ಇದರಲ್ಲಿದೆ ಇದರಲ್ಲಿದೆ S H O Dharmasthala recommend ಮಾಡ್ತಾರೆ. ಏನಂತ ಹೇಳಿದ್ರೆ ಇಲ್ಲಿ ಹೇಳ್ತಾರೆ, ಬರೀತಾರೆ ಅವ್ರು ಇಲ್ಲಿ section three nought two two nought one ಪ್ರಕಾರ ಶವವು ಅನಾಥವಾಗಿದ್ದರಿಂದ ಬೆಳ್ತಂಗಡಿ ನಗರ ಪಂಚಾಯತ್ನಿಂದ ದಫನ್ ವಿದಿನ್ ಬ್ರಕೆಟ್, ದಯವಿಟ್ಟು ನೋಟ್ ಮಾಡಿ, ದಹನ ಅಂತ ಇದೆ. ದಹನ ಅಂತ ಹೇಳಿದ್ರೆ ಬರ್ನ್ ಮಾಡೋದು, ಸುಡೋದು. ಯಾವುದೇ ಕಾರಣಕ್ಕೂ ಕೂಡ ಅನ್ಐಡೆಂಟಿಫೈಡ್ ಡೆಡ್ ಬಾಡಿಯನ್ನ ಸುಡುವಂತಹ ಅಧಿಕಾರ ಪೊಲೀಸರಿಗಾಗಲಿ ಅಥವಾ ಯಾವುದೇ ವ್ಯಕ್ತಿಗಳಿಗೆ ಇಲ್ಲ. ಇಲ್ಲಿ ಅವರು ರೆಕಮೆಂಡ್ ಮಾಡ್ತಾರೆ ದಹನ, ವಿದಿನ್ ಬ್ರಾಕೆಟ್ ಇದೆ ದಹನ. ಯಾಕೆ ಮಾಡಿದ್ರು? ಒಂದು ವೇಳೆ ಇವರು ಹಿಂಗೆ ಬರೆದಿದ್ದಕ್ಕೆ it amounts to ಸಾಕ್ಷಿ ನಾಶಕ್ಕೆ ಇದು ಎಡೆ ಮಾಡಿಕೊಡ್ತದೆ. It attracts an offence of destruction of evidence. ಅದ್ರ ಬಗ್ಗೆ ಏನಾದರೂ ಕ್ರಮ ಕೈಗೊಂಡಿದ್ದಾರಾ ಆ ಅಧಿಕಾರಿ ಮೇಲೆ? ಯಾವುದೂ ಇಲ್ಲ. ನಾವು ಕೇಳಿದ್ವಿ ಅಂತ, ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಆ ನಂತರ ಇಷ್ಟೆಲ್ಲ ನಾನು ಹೇಳಿದ್ನಲ್ಲ, ಇನ್ನೊಂದು ಅಂಶ ಇಲ್ಲಿ ಬೆಳಕಿಗೆ ಬರ್ತದೆ. ಇದರಲ್ಲಿನೇ ಹೇಳ್ತಾರೆ ನೋಟಿಸ್ನಲ್ಲಿ, ಶವವು ಅನಾಥವಾಗಿದ್ದು ಬೆಳ್ತಂಗಡಿ ನಗರ ಪಂಚಾಯತ್ನಿಂದ ದಫನ ಮಾಡಿದ ಬಗ್ಗೆ, ಅಂದ್ರೆ ದಫನ ವಿದಿನ್ ಬ್ರಾಕೆಟ್ ದಹನ ಮಾಡಿದ ಬಗ್ಗೆ ಮಾಹಿತಿಗಾಗಿ. ಹೌದಾ? ಧರ್ಮಸ್ಥಳ ಗ್ರಾಮ ಪಂಚಾಯತಿ ಒಂದು ಜುರಿಸ್ಡಿಕ್ಷನ್, ಅದಾದ ನಂತರ ನೆಕ್ಸ್ಟ್ ಬರೋದು ಉಜಿರೆ ಬರ್ತದೆ. ಉಜಿರೆ ಬಂದ ನಂತರ ಬೆಳ್ತಂಗಡಿ ಪಂಚಾಯತಿ ಬರ್ತದೆ. ಧರ್ಮಸ್ಥಳ ಪೊಲೀಸ್ ಔಟ್ಪೋಸ್ಟಿನ ಅಧಿಕಾರಿಗೆ ಬೆಳ್ತಂಗಡಿ ನಗರ ಪಂಚಾಯತಿ ಕೊಡುವಂತಹ ಅಧಿಕಾರ ಎಲ್ಲಿ ಬಂತು ಅಲ್ವಾ? ಘಟನೆ ಆಗಿದ್ದು ಧರ್ಮಸ್ಥಳದಲ್ಲಿ, ಇವರು ವಿಲೇವಾರಿ ಮಾಡಿ ಅಂತ ರಿಕ್ವೆಸ್ಟ್ ಕೊಟ್ಟಿದ್ದಲ್ಲಿ ಬೆಳ್ತಂಗಡಿ ನಗರ ಪಂಚಾಯತ್ಗೆ. ಬಿಲ್ ಇಶ್ಯೂ ಆಗಿದ್ದು ಧರ್ಮಸ್ಥಳ ಪಂಚಾಯತಿ ಬಿಲ್ ರಿಸಿಪ್ಟ್ ಇಶ್ಯೂ ಮಾಡ್ತಾರೆ. ಅಂದ್ರೆ ಕೊಲೆ ಯಾವನೋ ಮಾಡಿದ್ದು, ಯಾವನೋ ಕೇಸ್ ರಿಜಿಸ್ಟರ್ ಮಾಡಿದ, ಮಾಡ್ಬೇಕಾಗಿದ್ದು ಬೆಳ್ತಂಗಡಿ ಸಿ ಪಿ ಐ ಮಾಡಿದ್ದು, ಇವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋದು ಔಟ್ಪೋಸ್ಟ್ನವರು. ಇವ್ರು ಹೇಳ್ತಾರೆ ಪಂಚಾಯತಿದವರು, ಧರ್ಮಸ್ಥಳ ಗ್ರಾಮ ಪಂಚಾಯತಿದವರು ನಾವು ದಫನ್ ಮಾಡಿದೀವಿ ಅಂತ ಹೇಳ್ತಾರೆ. ಬಟ್ ರಿಕ್ವೆಸ್ಟ್ ಕಳಿಸಿದ್ದು ಮಾಡಿದ್ದು ಎಲ್ಲವೂ ಕೂಡ ಬೆಳ್ತಂಗಡಿ ನಗರ ಪಂಚಾಯತಿ ಇದ್ದ. ಇದರಿಂದ ಸರ್ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಕೊಲೆಯಾದಂತಹ ಶವಗಳ ವಿಲೇವಾರಿಯನ್ನ ಅಕ್ರಮವಾಗಿ ಇವರು ಮಾಡಿದ್ದಾರೆ ಅಂತ ಹೇಳಿ ಎಲ್ಲಾ ದಾಖಲೆಗಳಿಂದ, ಇದೇ ಒಂದು ದಾಖಲೆ ಸರ್, ಅಕ್ರಮವಾಗಿ ವಿಲೇವಾರಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇನ್ನೂ ಒಂದು ಆಶ್ಚರ್ಯಕರ ಘಟನೆ ಇದೇ ನೋಟಿಸಲ್ಲಿ, ಸೇಮ್ ನೋಟಿಸ್, ಇದೇ ನೋಟಿಸಲ್ಲಿ ಇನ್ನೂ ಒಂದು ವ್ಯಕ್ತಿಯ ಶವವನ್ನು ಕಳಿಸ್ತಾರೆ, ಅದು ಕೂಡ ಧರ್ಮಸ್ಥಳದಲ್ಲಿಯೇ, ಅದೇ ದಿನಾನೇ, ಬೇರೆ ಬೇರೆ ದಿನ ಅಲ್ಲ, ಅದೇ ದಿನಾನೇ ಒಬ್ಬ ಪುರುಷನ ಪತ್ತೆಯಾಗದ ಅನಾಥ ಶವವನ್ನ ಕಳಿಸ್ತಾರೆ. ಅದೇ ವ್ಯಕ್ತಿಗೆ, ಅದೇ ಪಂಚಾಯತಿಗೆ, ಇದೇ ರೂಟಲ್ಲಿ ಕಳಿಸ್ತಾರೆ. ಅಂದ್ರೆ ಒಂದೇ ದಿನ ಒಂದೇ ಸ್ಥಳದಲ್ಲಿ ಎರಡು ಡೆಡ್ ಬಾಡಿಗಳು, ಒಂದು ಮಹಿಳೆ ಅದನ್ನ ತ್ರೀ not two ಮಾಡ್ತಾರೆ, ಮರ್ಡರ್ ಮಾಡ್ತಾರೆ, ಪುರುಷಂದು ಯು ಡಿ ಆರ್ ಮಾಡ್ತಾರೆ, ಇಬ್ಬರನ್ನು ಒಂದೇ ವ್ಯಕ್ತಿ ದಫನ್ ಮಾಡ್ತಾನೆ. ಏನ್ ನಡೀತಾ ಇದೆ ಇಲ್ಲಿ? ಹೀಗಾಗಿ ನಮ್ಮ ಇದರಿಂದ ನಮ್ಮ ಬೇಡಿಕೆ ಏನು? ಆಯ್ತಪ್ಪ, ಇಷ್ಟೆಲ್ಲ ಆಯ್ತು, ನೀವೇನಂತೀರಿ? ಮೊದಲೇದ್ದು, ಈ ಸಂಪೂರ್ಣ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಮತ್ತು ಎಸ್ ಐ ಟಿಗೆ ನಮ್ಮ ಬೇಡಿಕೆ ಏನು? ಒಂದನೇದ್ದು, ಧರ್ಮಸ್ಥಳ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಆ ಶವವನ್ನ ಹೂಳಿದಂತಹ ಸ್ಥಳವನ್ನ ತೋರಿಸಲೇಬೇಕು, ತೋರಿಸ್ಬೇಕಲ್ಲ. ಯಾಕಂತ ಹೇಳಿದ್ರೆ ನೀವು ಡೆಡ್ ಬಾಡಿ ಬರಿ ಮಾಡಿದ್ದೀರಾ ಅಂತ ಹೇಳಿದ್ರೆ ಅದು ಮರ್ಡರ್ ಕೇಸ್ನಲ್ಲಿ ಮಾರ್ಕ್ ಮಾಡ್ಬೇಕಾಗತ್ತೆ ಪಂಚರ ಸಮೇತ. ಈಗ ಎಸ್ ಐ ಟಿ ಫಾರ್ಮೇಶನ್ ಆಗಿದೆ, ಶವಗಳು ಎಲ್ಲಿದೆ ಅಂತ ಹುಡುಕ್ತಾ ಇದ್ದಾರೆ. ಮತ್ತೆ ಇದು ಕೂಡ ಕ್ರೈಮ್ ನಂಬರ್ ತರ್ಟಿ ನೈನ್ ಒಳಗಡೆ ಬಂದೇ ಬರ್ತದೆ. ಏನು ಎಸ್ ಐ ಟಿ ಕೇಸ್ ಇದೆ, it comes under thirty nine oblique two thousand twenty five ನಲ್ಲಿ. ಹಿಂಗಾಗಿ ಪಂಚಾಯತಿ ಅಧಿಕಾರಿಗಳು, ಅಲ್ಲಿರ್ತಕ್ಕಂಥ ರಾಜಕಾರಣಿ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಅಲ್ಲಿರೋ ಅಧ್ಯಕ್ಷರು, ಪಂಚ ಉಪಾಧ್ಯಕ್ಷರು ಅವ್ರದ್ದು ಸುದ್ದಿ ಬೇಡ ನಮಗೆ. ಪಿ ಡಿ ಒ ಆಗಿರ್ಬೋದು, ಸೆಕ್ರೆಟರಿ ಆಗಿರ್ಬೋದು, ಅಥವಾ ಜಿಲ್ಲಾ ಸಿಇಒ ಅವರು ಇದಕ್ಕೆ ಉತ್ತರವನ್ನ ಕೊಡಬೇಕು ಮತ್ತು ಅವರನ್ನ ತನಿಖೆಗೆ ಕರೆಸಬೇಕು. ಎರಡನೇದಾಗಿ, ಆ ಶರಾವತಿ ಲಾಡ್ಜ್ ಮಾಲೀಕರು ಯಾರು? ಅದು ಬೇಕಲ್ಲ. ಧರ್ಮಸ್ಥಳದಲ್ಲಿರುವಂತಹ ದೇವಸ್ಥಾನದ ಆವರಣದಲ್ಲಿರುವಂತಹ ಶರಾವತಿ ಲಾಡ್ಜಿನ ಮಾಲೀಕರು ಯಾರು, ಅದರ ಸಿಇಒ ಯಾರು, ಮ್ಯಾನೇಜರ್ ಆ ಸಮಯದಲ್ಲಿ ಯಾರಿದ್ರು, ರೂಮ್ ಬಾಯ್ಗಳು ಯಾರಿದ್ರು, ಅವರನ್ನ ವಿಚಾರಣೆ ಮಾಡಲೇಬೇಕು. ಯಾಕಂತ ಹೇಳಿದ್ರೆ ಅನ್ಐಡೆಂಟಿಫೈಡ್ ಡೆಡ್ ಬಾಡಿ ಸಿಕ್ಕಾಗ ಅದಕ್ಕೆ ಒಂದು ಪ್ರೊಸೀಜರ್ ಇದೆ, ಸಂಬಂಧಪಟ್ಟಂತ ಎಲ್ಲರನ್ನು ಕೂಡ ಕರೆಸಬೇಕು ಅಂತ ಮಾಹಿತಿ ಇದೆ. Volume two Karnataka state police manual ನಲ್ಲಿ ಇದೆ. ಇವ್ರೇನು ಮಾಡಿಲ್ಲ. ನೀವು ಕೇಳ್ಬೋದು, ನೀವು ಹೆಂಗ್ ಹೇಳ್ತೀರಿ, ನಿಮ್ಗೇನಾದ್ರೂ ಇದ್ರ ಬಗ್ಗೆ ಮಾಹಿತಿ ಯಾಕೆ ತಗೊಂಡಿಲ್ಲ ಅಂತ ಕೇಳ್ಬೋದು ಸಹಜವಾಗಿ. ಈ ಕುರಿತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ನಲ್ಲಿ ಒಂದು ಮಾಹಿತಿಯನ್ನ ನಾವು ಪೊಲೀಸ್ ಸ್ಟೇಷನ್ಗೆ ಕೇಳಿದ್ವಿ. ಎರಡ್ ಸಾವಿರದ ಎರಡ್ ಸಾವಿರ ಇಸ್ವಿಯಿಂದ ಎರಡ್ ಸಾವಿರದ ನಾಲ್ಕು ಹದಿನಾಲ್ಕರವರೆಗೆ ಈ ರೀತಿ ಮೃತಪಟ್ಟ ದೇಹಗಳ ಫೈಲ್ ಅನ್ನ ನಮಗೆ ಕೊಡಿ ಅಂತ ಹೇಳಿದ್ರೆ ಬೆಳ್ತಂಗಡಿಯ ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ತಾರೆ, ಎಲ್ಲವನ್ನು ನಾಶಪಡಿಸಿದ್ದೇವೆ ಅಂತ ಹೇಳ್ತಾರೆ ಸರ್. ಎಲ್ಲವನ್ನು ನಾಶಪಡಿಸಿದ್ದೇವೆ ಅಂತ ಹೇಳಿ ಆರ್ ಟಿ ಐ ನಲ್ಲಿ ಕೊಡ್ತಾರೆ. ನೋಡಿ, ಇಡೀ ರಾಜ್ಯದ ಪೊಲೀಸ್ ಸ್ಟೇಷನ್ ಡಿಜಿಟಲೀಕರಣ ಆಗಿದ್ದು ಎರಡ್ ಸಾವಿರದ ಎರಡರಲ್ಲಿ. ಆ ಟೈಮ್ನಲ್ಲಿ ನಾನು ಪಿ ಎಸ್ I ಇದ್ದೆ ಮೇಲೆ. ಎಂಟೈರ್ ಪೊಲೀಸ್ ಸ್ಟೇಷನ್ ಇಡೀ ರಾಜ್ಯದ ಎಲ್ಲ ಇದನ್ನು ಕೂಡ ಡಿಜಿಟಲೈಸ್ ಆಗಿಬಿಟ್ಟಿದೆ. ಆದ್ರೂ ಕೂಡ ನಾವು ಕೊಡ್ತಾ ಇಲ್ಲ. ಒಂದು ಮರ್ಡರ್ ಕೇಸ್ ಇದ್ದು ಫೈಲು ಇರಲೇಬೇಕು. It is a cognizable crime register ಅಂತ ಕರೀತಾರೆ. ಅದನ್ನ ನಾಶಪಡಿಸಕ್ ಸಾಧ್ಯನೇ ಇಲ್ಲ, ನಾಶಪಡಿಸಿದೀವಿ ಅಂತ ಹೇಳ್ತಾರೆ ಆರ್ ಟಿ ಐ ನಲ್ಲಿ. ಡೆಡ್ ಬಾಡಿ ಹುಡುಕಬೇಕಾದ್ರೆ ಅಲ್ಲಿ ಮಾಸ್ ಬರಿಯಲ್ ಬಾಹುಬಲಿ ಬೆಟ್ಟದಲ್ಲಿ ಒಂದ್ ಎಕರೆ ಜಾಗದಲ್ಲಿ ಮಣ್ಣು ತುಂಬಿದ್ದಾರೆ. ಪಾಯಿಂಟ್ ನಂಬರ್ ಹದಿಮೂರನಲ್ಲಿ ಕೂಡ ಮಣ್ಣು ತುಂಬಿದ್ದಾರೆ. ಇಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲೂ ಕೂಡ ಸಾಕ್ಷಿ ಇಲ್ಲ, ನಾಶ ಮಾಡಿದ್ದೇವೆ, ದಾಖಲೆ ನಾಶ ಮಾಡಿದ್ದೇವೆ ಅಂತ ಹೇಳಿ ಇಲ್ಲಿ ವರದಿ ಕೊಡ್ತಾ ಇದ್ದಾರೆ. ಸೊ ಇದನ್ನ ರಾಜ್ಯ ಸರ್ಕಾರ ಮತ್ತು ಎಸ್ ಐ ಟಿ ಗಂಭೀರವಾಗಿ ತನಿಖೆ ಮಾಡಬೇಕಾಗುತ್ತೆ. ಆನಂತರ ಇಲ್ಲಿ ಇನ್ನೂ ಅನೇಕ ಮಿಸ್ಸಿಂಗ್ ಕಂಪ್ಲೇಂಟ್ಗಳು ಬರ್ತಾ ಇದೆ. ಬಹುಶಃ ಮಾಧ್ಯಮದ ಗಮನಕ್ಕೆ ನೇರವಾಗಿ ಬರ್ತಾ ಇಲ್ಲ, ಆಕ್ಟಿವಿಸ್ಟ್ ಆದಂತ ನಮ್ಮ ಗಮನಕ್ಕೆ ಇರ್ಬೋದು ಮತ್ತು ಬೇರೆ ಬೇರೆ ಅಡ್ವೊಕೇಟ್ಗಳ ಗಮನಕ್ಕೆ ಬರ್ತಾ ಇದೆ. ಮೊನ್ನೆ ಇದೇ ಬೆಳ್ತಂಗಡಿಯ ಇಬ್ಬರು ಅಣ್ಣ ತಮ್ಮಂದರು ನಮ್ಮ ತಂಗಿ ಕಾಣೆಯಾಗಿ ಹದಿಮೂರು ವರ್ಷ ಆಯಿತು ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇನ್ನೂ ಇಬ್ರು ಬರ್ತಾ ಇದ್ದಾರೆ. ಇಬ್ಬರು ಹೆಣ್ಮಕ್ಳು, ಧರ್ಮಸ್ಥಳ ಸಂಘದ ಸೇವಾ ಪ್ರತಿನಿಧಿ ಹೆಣ್ಮಗಳು ಮತ್ತು ಇನ್ನೊಬ್ಬಳು ಮೇಲ್ವಿಚಾರಕರು, ಇಬ್ಬರು ನಾಪತ್ತೆಯಾಗಿದ್ದಾರೆ.
ನಾವೀಗ ಕಂಪ್ಲೇಂಟ್ ಕೊಡ್ತೀವಿ ಅಂತೇಳಿ. ಸೊ ಇವನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಎಸ್ ಐ ಟಿಗೆ ಇನ್ನೂ ಹೆಚ್ಚಿನ ಅಧಿಕಾರ ಕೊಡಬೇಕೇ ಹೊರತು ಇವರೇನೀಗ ಡ್ರಾಮಾ ಮಾಡ್ತಾ ಇದ್ದಾರೆ ಪ್ರತಿದಿನ ಬಂದು, ನಿನ್ನೆ ಬಂದರು, ಇವತ್ತು ಬಂದರು. ದಯವಿಟ್ಟು ಯಾರಾದರೂ ಹೇಳೋರು ಹೇಳಿ, ಉತ್ತರ ಕೊಡೋರು ಕೊಡಲಿ. ಈ ಏನು ಪ್ರಶ್ನೆ ಕೇಳಿದ್ರೆ ಇದರಲ್ಲಿ ಒಂದೇ ಆದರೂ ದೇವಸ್ಥಾನಕ್ಕೆ ಅಪಚಾರ ಮಾಡುವಂತ ಮಾತು ಇದೆಯಾ? ಈ ರೀತಿ ಅವ್ರು ಏನು ಹೇಳ್ತಾ ಇದಾರಲ್ಲ, ಏ ಅಪಚಾರ ಅಂತ ಹೇಳಿ ರಾಜಕೀಯ ನಾಯಕರು ಮೊನ್ನೆ ಅಸೆಂಬ್ಲಿಯಲ್ಲಿ ಬೈದ್ರು, ನಮಗೆಲ್ಲ ಬೈದ್ರು. ಆ ಮಹಿಳೆ ಕೊಲೆಯಾದಂಥ ಮಹಿಳೆ ಯಾರು ಅಂತ ಇದುವರೆಗೂ ಗೊತ್ತಾಗಿಲ್ಲ. ಆ ಮಹಿಳೆ ಬಿಜೆಪಿ ವೋಟರ್ ಆಗಿರ್ಬೋದು, ಕಾಂಗ್ರೆಸ್ಸಿನ ವೋಟರ್ ಆಗಿರ್ಬೋದು, ಜೆ ಡಿ ಎಸ್ ವೋಟರ್ ಆಗಿರ್ಬೋದು, ಆರ್ ಅಶೋಕ್ ಅವ್ರ ಕ್ಷೇತ್ರದವರು ಇರ್ಬೋದು, ಅಥವಾ ಡಿ ಕೆ ಶಿವಕುಮಾರ್ ಅವರ ವೋಟರ್ ಇರ್ಬೋದು, ಸುರೇಶ್ ಕುಮಾರ್ ಅವರ ವೋಟರ್ ಇರ್ಬೋದು. ಎಲ್ಲಾ ಇವನ್ನ ಬದಿಗೊತ್ತಿ ದೇವಸ್ಥಾನಕ್ಕೆ ಅಪಪ್ರಚಾರ ಅಂತ ಮಾಡ್ತಾ ಇದಾರಲ್ಲ, ಷಡ್ಯಂತ್ರ. ದಯವಿಟ್ಟು ಆ ಷಡ್ಯಂತ್ರದ ಬಗ್ಗೆ ಯಾರು ಸ್ವಲ್ಪ ಹೇಳಿ, ನಾವು ರೆಡಿ ಇದೀವಿ. ಈ ಮಾತು ನಾನು ಮಹೇಶ್ ಶೆಟ್ಟರು ಇಬ್ರು ಒಟ್ಟಿಗೆ ಕೂತ್ಕೊಂಡಿದ್ದೀವಿ, ಒಟ್ಟೊಟ್ಟಿಗೆ ನಮ್ಮನ್ನ ಹೇಳ್ತಾರೆ ದುಡ್ಡು ಬಂತು ಅಂತೇಳಿ. ನಾನು ತಮ್ಮ ಮಾಧ್ಯಮದ ಮುಖಾಂತರ ನಾನು ಎಸ್ ಐ ಟಿಗೆ ರಿಕ್ವೆಸ್ಟ್ ಮಾಡ್ಕೋತೇನೆ, ದಯವಿಟ್ಟು ನಮ್ಮನ್ನು ತನಿಖೆ ಮಾಡಿ ಪ್ಲೀಸ್. ನಮಗೆ ಕೇಳಿ ಕೇಳಿ ಸಾಕಾಗಿದೆ. ದುಡ್ಡು ಬಂತಂತೆ, ಕೋಟ್ಯಾಂತರ ದುಡ್ಡು ಬಂತಂತೆ, ಒಂದೇ ಒಂದು ರೂಪಾಯಿ ಏನಾದರೂ ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡೋದಕ್ಕೆ ತಗೊಂಡ್ರೆ ದಯವಿಟ್ಟು ನಮ್ಮನ್ನ ಜೈಲಿಗೆ ಹಾಕಿ. ಈ ಮಾತನ್ನ ಎಷ್ಟು ಸಾರಿ ಹೇಳಿದೆ ನಾವು, ದಯವಿಟ್ಟು ತನಿಖೆಗೆ ಒಳಪಡಿಸಿ. ಅದೇನು ದೊಡ್ಡ ಕಷ್ಟ ಅಲ್ಲ, ಇಡಿ ಅವರಿಗೆ ಹತ್ತು ನಿಮಿಷ ಕಂಡುಹಿಡಿತಾರೆ ದುಡ್ಡು ಏನ್ ಟ್ರಾನ್ಸಾಕ್ಷನ್ ಆಗಿದೆ, ಯಾವನಾದ್ರೂ ತಂದು ಕೊಟ್ಟಿದ್ದಾನ, ಯಾವ ತಂದು ಕೊಟ್ಟಿದ್ದಾನೆ. ಅಪಪ್ರಚಾರ, ಷಡ್ಯಂತ್ರ. ಈ ರೀತಿ ಪ್ರಶ್ನೆ ಕೇಳೋದು, ಡೌಟ್ಫುಲ್ ಡೌಟ್ ರೇಸ್ ಮಾಡೋದು, ಇದು ಷಡ್ಯಂತ್ರನಾ, ದೇವಸ್ಥಾನಕ್ಕೆ ಅಪಪ್ರಚಾರನಾ? ಅದಕ್ಕೆ ನಾನು ಹೇಳೋದು, ನಾವು ಯಾವುದೇ ರೀತಿಯಾದಂತಹ ತನಿಖೆಗೆ ತಯಾರಿದ್ದೀವಿ. ಫಸ್ಟ್ ನಮ್ಮನ್ನು ಕೂಡ ಅಕಸ್ಮಾತ್ ಎಸ್ ಐ ಟಿಗೆ ಯೋಗ್ಯ ಅನಿಸ್ತು, ಹೌದಪ್ಪ ಇದು ಷಡ್ಯಂತ್ರ ಇದೆ, ಸುಖ ಸುಮ್ಮನೆ ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಸ್ ಐ ಟಿ ಅಲ್ಲ, ಈ ದೇಶದ ಯಾವುದೇ ತನಿಖಾ ಸಂಸ್ಥೆ, ಈ ರಾಜ್ಯದ any kind of economical offences ದಯವಿಟ್ಟು ನಮ್ಮನ್ನ ತನಿಖೆ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ.
ಈಗ ಅದು ಅನ್ಐಡೆಂಟಿಫೈಡ್ ಬಾಡಿ ಇದೆಯಲ್ಲ, ಅದು ರೆಕಾರ್ಡ್ ಅಲ್ಲಿ ಮಾತ್ರ ಅನ್ಐಡೆಂಟಿಫೈಡ್ ಅಲ್ಲ, ಅದರ ಬಗ್ಗೆ ಏನಾದರೂ ತನಿಖೆ ಮಾಹಿತಿ ಏನಾದರೂ ಇದೆಯಾ?
ರೆಕಾರ್ಡ್ ಅಲ್ಲಿ ಇದೆ, ತನಿಖೆಗೆ ನಾವು ಕೇಳಿದೀವಿ, ಅದು ನಾಶ ಮಾಡಿದೀವಿ ಅಂತ ಹೇಳಿದ್ದಾರೆ.
ಎಫ್ I R ಕಾಪಿನ ಕೊಟ್ಟಿಲ್ಲಲ್ಲ, charge sheet F I R copy ಕೊಟ್ಟಿಲ್ಲ ಇಷ್ಟು ತನಕ.
ಅಲ್ಲ ಅಲ್ಲ ಅಲ್ಲ, ನಾಪತ್ತೆ ಅಲ್ಲ ಸರ್, ನಾನು ಹೇಳ್ತಾ ಇರೋದು U D R murder case, ಈಗ ಹೇಳ್ತಾ ಇರೋದು ಮರ್ಡರ್ ಕೇಸ್ ಇದು. ಅದ್ರದ್ದು ನಾಪತ್ತೆ ಅಂದ್ರೆ ಮಿಸ್ಸಿಂಗ್ ಕೇಳ್ತಾ ಇದ್ದೀರಾ? ಮಿಸ್ಸಿಂಗ್ ಕೂಡ ಇದೆ ನಮ್ಮ ಹತ್ರ.
ಅಲ್ಲ, ಅದೇ ಸೇಮ್ ಲೇಡಿ.
ಅಲ್ಲ ಸರ್, ಈಗ ನೀವು ಇದು ಕೊಲೆ ಮತ್ತು ಸಾಕ್ಷ್ಯನಾಶ ಅಂತ ಹೇಳ್ತಿದ್ದೀರಿ.
ಇಲ್ಲ ಇಲ್ಲ, ಹೌದು ಹೌದು,
ಏಯ್ಟಿ ಫೋರ್ ಬಾರ್ ಟೆನ್ ಅಂತ ಎಫ್ I R register ಆಗಿದೆ. ಎಫ್ I R ಪ್ರತಿ ಅಟ್ಲೀಸ್ಟ್ ನಿಮ್ಗೆ ಸಿಕ್ಕಿದೆಯಾ ಇದು ಕೊಲೆ ಅಂತ ನೀವು ಕೊಲೆ
ಕೊಟ್ಟಿಲ್ಲ ಕೊಟ್ಟಿಲ್ಲ ಕೇಳಿದ್ದಾರೆ. ಆಮೇಲೆ ನಾವು ಅದರ ವೆಬ್ಸೈಟ್ ಅಲ್ಲಿ ಹುಡುಕಿದ್ದೀವಿ, ಎರಡ್ ಸಾವಿರದ ಹದಿನಾರು ನಂತರದಿದೆ, ನೀವು ಚೆಕ್ ಮಾಡಿ, ಬೆಳ್ತಂಗಡಿ ಮತ್ತು police station after two thousand sixteen ಇದೆ. ಎಫ್ I R ನಾವು ಕೋರ್ಟಿಗೆ ಕೇಳಿ ಹಾಕಿದ್ದೀವಿ, ಅಪ್ಲಿಕೇಶನ್ ಹಾಕಿದ್ದೀವಿ, ನಿನ್ನೆ ವರ್ಕಿಂಗ್ ಡೇ ಹಾಕಿದ್ದೀವಿ, ಮೋಸ್ಟ್ಲಿ ನಾಳೆ ನಾಡ್ದು ನಮ್ಗೆ ಕೊಡ್ತಾರೆ. ಪೂರ್ತಿ ಕಾಪಿ ಕೇಳಿದ್ದೀವಿ ನಾವು, ಅಂದ್ರೆ ಪೋಸ್ಟ್ ಮಾರ್ಟಮ್ ಆಗಿದೆಯಾ ಇಲ್ಲ, ಆನಂತರ ಅದಕ್ಕೆ ಪಂಚನಾಮ ಇನ್ಕ್ವೆಸ್ಟ್ ಮಾಡಬೇಕು, ಇನ್ಕ್ವೆಸ್ಟ್ ಮಹಜರ್ ಅಂತಾರೆ ಕೊಲೆ ಆದ್ರೆ, ಡೆಡ್ ಬಾಡಿ ಇದ್ರೆ ಇನ್ಕ್ವೆಸ್ಟ್ ಕೂಡ ನಾವು ಕೇಳಿದ್ವಿ, ಮೋಸ್ಟ್ಲಿ ನಾಳೆ ನಾಡ್ದೆ ನಮ್ಗೆ ಸಿಗ್ತದೆ.
ಕಂಪ್ಲೇಂಟ್ ಯಾರು ಸರ್ ಕೇಸಲ್ಲಿ?
ಯಾರು ಇಲ್ಲ ಅಂದ್ರೆ ಅನ್ಐಡೆಂಟಿಫೈಡ್ ಅಂತ ಹೇಳಿದ್ರೆ ಸುಮೋಟೋ ಮಾಡ್ಕೋತಾರೆ, ನೋಡ್ಬೇಕಂದ್ರೆ ಎಫ್ I R ನೋಡಿದ್ರೆ ಗೊತ್ತಾಗುತ್ತೆ who is the complaint ಅಂತ.
ಸುಮೋಟೋ ಅಲ್ಲ, ನಿಮ್ಮ ಮಾಹಿತಿ ಪ್ರಕಾರ ಇನ್ವೆಸ್ಟಿಗೇಷನ್ ಎಲ್ಲಿವರೆಗೂ ಬಂದಿದ್ದದು ಅಂತ, ಅಥವಾ ಏನಾದರೂ ಬೇರೆ ರೀತಿ ಇನ್ವೆಸ್ಟಿಗೇಷನ್ ಬಿ ರಿಪೋರ್ಟ್ ಹಾಕಿದ್ರ, ಸಿ ರಿಪೋರ್ಟ್ ಏನಾದ್ರು?
ಅಲ್ಲ, ಈ ಕೇಸಲ್ಲಿ ನೋಡಿ ಬಿ ರಿಪೋರ್ಟ್ ಹಾಕಕ್ಕೆ, ಬಿ ಅಂದ್ರೆ false report, mostly C report ಹಾಕಿರ್ತಾರೆ ಅವರು, ಆರೋಪಿ ನಾಪತ್ತೆ ಅಂತಾನೆ ಹಾಕಿರ್ತಾರೆ.
ಈಗ ನೀವು ಎರಡು ಶವಗಳು ಒಂದೇ ದಿನ ಸಿಕ್ಕಿದೆ ಅಂತ ಹೇಳಿದ್ರಿ. ಎರಡೂ ಶವಗಳು ಕೂಡ ಅಷ್ಟೇ ಒಂದೇ ಪ್ಲೇಸ್ ಸಿಕ್ಕಿದೆ ಅಥವಾ ಬೇರೆ ಬೇರೆ ಪ್ಲೇಸ್ ಸಿಕ್ಕಿದೆ?
ಇದು ಒಂದು ಧರ್ಮಸ್ಥಳ ಶರಾವತಿ ಲಾಜ್ ಅಂತ ಹೇಳ್ತಾರೆ, ಇನ್ನೊಂದು ಮೈದಾನದಲ್ಲಿ ಇದೆ ಅಂತ ಹೇಳ್ತಾರೆ. ಎಲ್ಲವೂ ಕೂಡ ಒಂದೇ ಸೇಮ್ ಜುರಿಸ್ಡಿಕ್ಷನ್, ಸೇಮ್ ಜುರಿಸ್ಡಿಕ್ಷನ್ ಅಲ್ಲಿ ಸಿಗುತ್ತೆ.
ಒಂದಷ್ಟು ಐಡೆಂಟಿಟಿ ಕಾರ್ಡ್ ಕೊಟ್ಟಿದ್ರು.
ಹೌದು, ಅದು ಯಾವುದು ಮೆನ್ಷನ್ ಇಲ್ಲ ಸರ್.
ಏನ್ ಕೊಟ್ಟಿದ್ರು ಐಡೆಂಟಿಟಿ ಕಾರ್ಡ್, ಯಾವ ಊರವರು ಅಂತ?
ಅಲ್ಲ, ನಾನು ನಮ್ದು ಪ್ರಶ್ನೆನೇ ಅದು. ಲಾಜ್ ಒಳಗಡೆ ಹೋದ್ರೆ ಐಡೆಂಟಿಟಿ ಕಾರ್ಡ್ ಇದೆ, ಒಳಗಡೆ ಹೋಗಲ್ಲ. ಅದು
ಅಡ್ರೆಸ್ ಇಲ್ಲದವರಿಗೆ ಕೊಡೋದಿಲ್ಲಲ್ಲ, ರೂಮ್ ರೂಮೇ ಕೊಡೋದಿಲ್ಲಲ್ಲ, ಇಲ್ಲೇ ಕೊಡ್ತಾರೆ.
ಎರಡ್ ಸಾವಿರದ ಹತ್ತರಲ್ಲಿ ಎಲ್ಲ ಕಡೆ ಮೊಬೈಲ್ ಇತ್ತು, ಮೊಬೈಲ್ ಇತ್ತು ಅಥವಾ ಲ್ಯಾಂಡ್ಲೈನ್ ಇರ್ತದೆ, ಊರಿನ ಅಡ್ರೆಸ್ ಇರ್ತದೆ. ಏನು ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡ್ಬೇಕು ಅದನ್ನ, ನಾವಲ್ಲ.
ಈಗ ಧರ್ಮಸ್ಥಳದ ನೂರ ಅರವತ್ತು U D R cases ಆಗಿದೆ.
ಹಾ,
ಬಹುತೇಕ ಇನ್ನು ಬೇರೆ ಬೇರೆ ಕೇಸಲ್ಲೂ ಕೂಡ ಇದೇ ರೀತಿ ಆಗಿರಬಹುದು ಅಂತ ಅನುಮಾನ.
ನೂರ ಅರವತ್ತಲ್ಲ ಸರ್, ಎರಡ್ ಸಾವಿರದ ಎರಡು nineteen ninety eight to two thousand ಫೋರ್ಟೀನ್ವರೆಗೆ ನಾಲ್ಕುನೂರ ನಲವತ್ತೆರಡು U D R case ಆಗಿದೆ. Four hundred and forty two Ugrappa ವರದಿಯಲ್ಲಿ ಕೂಡ ಮೆನ್ಷನ್ ಇದೆ. ಉಗ್ರಪ್ಪ ವರದಿಯಲ್ಲಿ ಕೂಡ ಅದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ.
ಎಲ್ಲಾದ್ರೂ ಬೇರೆ ಎಫ್ I R ಈ ತರ ಅನುಮಾನದ ಅಂಶಗಳೇನಾದ್ರು?
ಸುಮಾರು ಎಫ್ I ಆರ್ಗಳಿದೆ. ಇನ್ನೊಂದಿದೆ ಇದರಲ್ಲಿನೇ, ಎರಡ್ ಸಾವಿರದ ಒಂಬತ್ತರಲ್ಲಿ ಜೂನ್ ತಿಂಗಳಲ್ಲಿ ಹೆಣ್ಣು ಹದಿನೈದು ವರ್ಷದ ಹೆಣ್ಣು ಮಗಳ ಹೆಣ್ಣು ಮಗುವಿನ ಶವ ಅಂತ ಬರೀತಾರೆ. ಇದರಲ್ಲಿ ಇದೆ, ನಿಮ್ಗೆ ಅದನ್ನು ಕೂಡ ಕೊಡ್ತೇನೆ. Unidentified dead body. ಪಂಚಾಯತಿಯಲ್ಲಿ ಏನು ಒಂದು ಪ್ರೆಸ್ ಮೀಟ್ ಮಾಡಿದ್ರು, ತಮ್ಮನ್ನೆಲ್ಲ ಕರೆದು ಶ್ರೀಮಾನ್ ಅಲ್ಲಿ ಉಪಾಧ್ಯಕ್ಷರು, ಇಲ್ಲ ನಾವು ನಾಲ್ಕೈದು ದಿನ ಕೊಳತಂತ ಶವಗಳನ್ನ ನಾವು ದಫನ್ ಮಾಡಿದೀವಿ ಅಂತ ಹೇಳ್ತಾರೆ. ಇದರಲ್ಲಿ ಅವರೇ ಕೊಟ್ಟಂತ ಮಾಹಿತಿಯಲ್ಲಿದೆ, ಶವ ಎಲ್ಲಿ ಸಿಕ್ತು? ಧರ್ಮಸ್ಥಳದ ಮುಖ್ಯ ದ್ವಾರದ ಬಳಿ ನಾಲ್ಕೈದು ದಿನ ತನಕ ಕೊಳಿತಾ ಇತ್ತಾ? ಬಸ್ ಸ್ಟ್ಯಾಂಡಿನಲ್ಲಿ, ಧರ್ಮಸ್ಥಳ ಬಸ್ ಸ್ಟ್ಯಾಂಡ್ ನಲ್ಲಿ ಎಂಟು ಹತ್ತು ದಿನದವರೆಗೆ, ಬಸ್ ಸ್ಟ್ಯಾಂಡ್ ಪಬ್ಲಿಕ್ ಪ್ಲೇಸ್ ನಲ್ಲಿ ಎಂಟು ಹತ್ತು ದಿನದವರೆಗೆ ಕೊಳಿತಾ ಇತ್ತಾ? ಮಾಹಿತಿ ಕಚೇರಿಯ ಎದುರುಗಡೆ ನಾಲ್ಕು ದಿನದವರೆಗೆ ಹೆಣ ಕೊಳಿತಾ ಇತ್ತಾ ಅದು? ಅಲ್ಲ, ಇದನ್ನ ನಾನು ಹೇಳ್ತಾ ಇಲ್ಲ, ಅವ್ರು ಹೇಳಿದ್ದು. ಕೊಳತಂತ ಹೇಳಿದ್ರು ಅಲ್ಲ ರೀ, ಮೇನ್ ಆರ್ಚ್ ಎದುರುಗಡೆ ನಾಲ್ಕೈದು ದಿನದವರೆಗೆ ಕೊಳಿತಾ ಇತ್ತ ಹೆಣನ ಅಂತ ನಾನು ಕೇಳ್ತಾ ಇದ್ದೀನಿ.
ಅದು ಪಬ್ಲಿಕ್, ಅದು
ಪಬ್ಲಿಕ್ ಅದು. ಇವರೇ ಹೇಳ್ತಾರೆ ದಿನಕ್ಕೆ ಮೂವತ್ತು ಸಾವಿರ ಐವತ್ತು ಸಾವಿರ ಬರ್ತಾರೆ. ಮೂವತ್ತು ಐವತ್ತು ಸಾವಿರ ಒಂದು ದಿನಕ್ಕೆ ಬರುವಂತ ಜಾಗದಲ್ಲಿ ಐದೈದು ಆರಾರು ದಿನ ಕೊಳಿತಾ ಇತ್ತಾ ಹೆಣನ? ನಾನು ಹೇಳ್ತಾ ಇಲ್ಲ, ಅವ್ರು ಕೊಟ್ಟಂತ ದಾಖಲೆಗಳಲ್ಲಿ ಎಲ್ಲಿ ಹೆಣಗಳು ಬಿದ್ದಿದ್ದು ಅನ್ನೋದಿದೆ.
ಈಗ ಜಯಂತ್ ಅವರು ಆರ್ ಟಿ I documents ತಗೊಂಡಿದ್ರೆ, ನಿನ್ನೆ ಇದೇ ಡಾಕ್ಯುಮೆಂಟ್ ತಗೊಂಡು ಎಸ್ I T ಕಚೇರಿ ಬಳಿಗೆ ಬಂದಿದ್ರು.
ಹೌದು,
ಈ ವಿಚಾರಗಳು ನೀವು ಹೇಳಿದ ಅಂಶಗಳನ್ನ ಎಸ್ I T ಅಧಿಕಾರಿ ತಿಳಿಸಿದ್ರೆ ಅವ್ರ ಉತ್ತರ ಏನಿದೆ?
ಅವರು ಇನ್ನೂ ಕೂಡ ಇದರದ್ದು ನಾವು ಪರಿಶೀಲನೆ ಮಾಡ್ತೀವಿ ಅಂತ ಜಯಂತ್ ಅವ್ರು ಹೇಳಿದ್ದಾರೆ, ಉತ್ತರ ಕೊಟ್ಟಿದ್ದಾರೆ. ಯಾಕಂದ್ರೆ ಇದರಲ್ಲಿ ನಾವು ಎಸ್ ಐ ಟಿ ಅವ್ರು ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ಒಂದು ಮೋಡಸ್ ಅಪರೆಂಡಿ, ದಯವಿಟ್ಟು ಆ ವ್ಯಕ್ತಿ ಏನು ಹೇಳಿದಾನೆ, ವಿಸಿಲ್ ಬ್ಲೋವರ್ ಹೇಳಿದಾನೆ, ಅವನ ಹೇಳಿದ ಮಾಹಿತಿಗೂ ಮತ್ತು ಇಲ್ಲಿ ಕಂಡು ಬಂತ ಬರುವಂತಹ ಮಾಹಿತಿಗೂ ಏನಾದರೂ ತಾಳೆ ಆಗ್ತಾ ಇದೆಯಾ? ತಾಳೆ ಆದ್ರೆ ದಯವಿಟ್ಟು ಆ ಸಂಬಂಧಪಟ್ಟಂತವ್ರನ್ನ, ಲಾಜ್ನವ್ರನ್ನ, ಲಾಜಿನ ಓನರ್ಗಳನ್ನ ಕರೆಸಿ ಪರಿಶೀಲನೆ ಮಾಡಿ ಅವ್ರನ್ನ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಹೇಳ್ತಾ ಇದ್ದೀವಿ ನಾವು.
ಈಗ ಒಂದು ವಿಸಿಲ್ ಬ್ಲೋವರ್ ಯಾರಿದ್ದಾರೆ ಐಡೆಂಟಿಫೈ ಮಾಡಿದ್ದಾರೆ.
ಹ್ಮ್
ಅದೇ ರೀತಿ ಜಯಂತ್ ಅವರು ಒಂದು ಕೇಸ್, ಅಂದ್ರೆ ಈ ಕಲ್ಲೇರಿ ವಿಚಾರ, ಕಲ್ಲೇರಿ ವಿಚಾರದಲ್ಲಿ ಈಗ ವಿಸಿಲ್ ಬ್ಲೋವರ್ ಯಾವ ರೀತಿ ತೋರಿಸಿದ್ದಾರೆ ಅಂದ್ರೆ ಜಯಂತ್ ಅವರು ಒಂದು ಹೇಳಿದ್ರು, ಫಿಫ್ಟೀನ್ ಇಯರ್ಸ್ ಒಂದು ಹುಡುಗಿನ ಹತ್ರ ಇದಾಗಿತ್ತು, ನಾನು ನೋಡಿದ್ದೆ, ಪೊಲೀಸರು ಬಂದಿದ್ರು.
ಹ್ಮ್ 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 ಹ್ಮ್
ಆದ್ರೆ ಇಬ್ಬರದ್ದು ಜಾಗ ಒಂದೇ, ಒಂದೇ ವಿಷಯ,
ಅಲ್ಲ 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 ಅಲ್ಲ
ಇಲ್ಲ ಇಲ್ಲ, ಸುಮ್ಮನೆ ಅವ್ರು ಕೇಳಿ ಕೇಳಿ ಸರ್, ಕೇಳಿ ಕೇಳಿ ಕೇಳಿ.
ಒಂದೇ ವಿಷಯ. ಆದ್ರೆ ಒಂದು ಜಾಗ ಬೇರೆ ಬೇರೆ ತೋರಿಸಿದ್ದಾರೆ.
ಇಲ್ಲ ಇಲ್ಲ, ಬೇರೆ ಬೇರೆ ಇನ್ಸಿಡೆಂಟ್ಸ್, ಬೇರೆ ಬೇರೆ ಪ್ರಕರಣ.
ಈಗ ಜಯಂತ್
ಅದು ಯಾಕೆ ಅಂತ ಹೇಳಿದ್ರೆ ನೋಡಿ, ಮೊನ್ನೆ ಕಲ್ಲೇರಿಯಲ್ಲಿ ಇದು ಮಾಡಿದಾರಲ್ಲ,
ಜಯಂತ್
ಅಲ್ಲ ಅಲ್ಲ ಅಲ್ಲ, ನಾನು ಹೇಳ್ತೇನೆ,
ನಾವು ಒಂದು ನಿಮಿಷ, ಕಲ್ಲೇರಿಯಲ್ಲಿ ಒಂದು ಮಾಡಿದಾರಲ್ಲ, ಕಲ್ಲೇರಿ ಮಾಡಿದ ಅಲ್ಲಿ ಎಸ್ ಐ ಟಿ ಅವರು ಹಿಂದ್ಗಡೆ ಬರುವಾಗನೇ ಅಲ್ಲಿ ಯಾರೋ ಬಂದು ಹೇಳಿದಾರಲ್ಲ, ಅದು ಜಾಗ ಚೇಂಜ್ ಆಗಿ ಅವ್ರ ಪಾಪ ತುಂಬಾ ವರ್ಷ ಆಯ್ತಲ್ಲ, ಅವ್ರಿಗೆ ಗೊತ್ತಿಲ್ಲ. ಆವತ್ತು ಬಾಡಿ ಹಾಕುವಾಗ ನಾವೇ ಹಾರೆ ತೊಳಿಲಿಕ್ಕೆ ನೀರೆಲ್ಲ ಕೊಟ್ಟದ್ದು, ಅದು ಇಲ್ಲಿ ಜಾಗ ಅಂತ ಹೇಳಿ ಅವರು ಎಸ್ ಐ ಟಿ ಅವರಿಗೆ ತೋರಿಸಿದ್ದಾರೆ ಅವರು.
ನೀರೆಲ್ಲ ಕೊಟ್ಟಿದೆ,
ಹಾ, ಆಗಿದೆ ಅದು.
ವಿಡಿಯೋ ರೆಕಾರ್ಡಲ್ಲಿ ಕೂಡ ಆಗಿದೆ ಸರ್. ಇಲ್ಲಿ ಏನಾಗಿದೆ, ಅಲ್ಲಿ ಏನಾಗುತ್ತೆ ಅಂತ ಎಸ್ ಐ ಟಿ ಅವರು ಅಧಿಕೃತವಾಗಿ ಹೇಳ್ತಾ ಇಲ್ಲ ಪಬ್ಲಿಕ್ಕಿಗೆ. ತಮ್ಮ ಮಾಧ್ಯಮದವ್ರಿಗೂ ಕೂಡ ಮೋಸ್ಟ್ಲಿ ಅವ್ರಿಗೆ ಹೇಳೋ ಪ್ರೊವಿಷನ್ ಇರ್ಲಿಕ್ಕಿಲ್ಲ. ಹಿಂಗಾಗಿ ಏನಿಸ್ತಾ ಇದೆ, ಇಲ್ಲಿ ಏನೂ ಇಲ್ಲ ಏನೂ ಇಲ್ಲ ಅಂತೇಳಿ. ಸರ್ ಹೇಳ್ದಂಗೆ ಕಲ್ಲೇರಿ ಪೆಟ್ರೋಲ್ ಬಂಕ್ ಹತ್ರ ಅವನೇನು ಆ ವಿಸಿಲ್ ಬ್ಲೋವರ್ ಹೇಳಿದಾನೆ, ಅದು ಡಿಗ್ ಮಾಡೋಕ್ಕಿಂತ ಮುಂಚೆನೇ ಹೇಳಿದಾನೆ, ಸರ್ ಇಂತಲ್ಲಿ ಒಂದು ದೊಡ್ಡ ಜೆ ಸಿ ಬಿ ಟ್ರೆಂಚ್ ಬಂದಿದೆ, ನಾನು ಕನ್ಫ್ಯೂಷನ್ ಆಗಿದೆ ಅಂತ ಹೇಳಿ. ಆದ್ರೂ ಕೂಡ ಸರ್ ಒಂದು ಅಂದಾಜು ಮೇಲೆ ತೆಗಿತೀನಿ ಅಂತ ತೆಗೆದಿದ್ದಾನೆ. ತೆಗಿಯೋಕ್ಕಿಂತ ಮುಂಚೆ ವಿಡಿಯೋ ರೆಕಾರ್ಡಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಅವ್ನು ಹೇಳೋದು ಏನಂತ ಹೇಳಿದ್ರೆ, ನಾನು ಒಬ್ಬನೇ ಇಲ್ಲಿ ಹೂಳ್ತಿದ್ದಿಲ್ಲ ಸರ್, ಹೂಳ್ಬೇಕಾದ್ರೆ ಇಲ್ಲಿ ಒಂದು ತೋಟದ ಮನೆ ಇತ್ತು, ತೋಟದ ಮನೆಯಲ್ಲಿ ನೀರು ಕೊಟ್ಟರು ನನಗೆ, ಹಾರೆ ಪಿಕಾಸಿ ಅವರೇ ತೊಳೆದು ತೊಳೆ ಕೊಟ್ಟರು, ಮತ್ತೆ ಕುಡಿಯಕ್ಕೆ ನೀರು ಕೊಟ್ಟರು ಅಂತ. ಯಾವಾಗ ಶವ ಸಿಗಲಿಲ್ಲ ಅವಾಗ ತೋಟದ ಮನೆಯವ್ರು ಕಳಿಸಿದ್ದಾರೆ ಎಸ್ ಐ ಟಿ ಅವರು. ಕ್ರಾಸ್ ವೆರಿಫೈ ಮಾಡಿದ್ದಾರೆ. ಅವ್ರು ಹೇಳಿದರೆ ಹೌದು ಸರ್, ರಾತ್ರಿ ಬಂದಿದ್ದ, ನಾವೇ ಇದ್ವು ಅವಾಗ, ನಾವೇ ನೀರು ಕೊಟ್ಟಿದ್ದು, ಆದ್ರೆ ಗುಂಡಿ ತೆಗೆದಿದ್ದ ಅಲ್ಲಲ್ಲ, ಬೇರೆ ಜಾಗದಲ್ಲಿ ಗುಂಡಿ ತೆಗೆದಿದ್ದಾನೆ, ನಾವು ತೋರಿಸ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೆ ಎಸ್ ಐ ಟಿ ಅವ್ರು ನೋಟಿಸ್ ಕೊಟ್ಟಿದ್ದಾರೆ.
ಮತ್ತೆ ಇವರು ಜಯಂತ್ ಅವರು ಹೇಳಿದ ಅವರು ತೋರಿಸಿದ ಜಾಗದಲ್ಲಿ ಬಿ ಆಗಿದೆ ಮತ್ತೆ ಪ್ರೊಸೀಜರ್ ಪ್ರಕಾರ ಇದಾಗಿದೆ ಅಂತ ಹೇಳಿದ್ದಾರೆ.
ಅದು ಬೇರೆ ಸರ್, ಬೇರೆ ಜಾಗ ಅದು. ಯಾರು ಹೇಳಿದ್ರು ಸರ್ ಅದನ್ನ?
ಅವ್ರು ಹೇಳಿದ್ದಾರೆ
ಸರ್ ಅದನ್ನ ನಾನು ಹೇಳೋದು ಪಿ ಎಂ ಪ್ರಕಾರ ಆಗಿದೆಯೋ ಇಲ್ಲೋ ಅನ್ನೋದು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಹೇಳಿ ಸರ್. ನಾನು ಕೂಡ ಅದಕ್ಕೆ ಅಪರಾಧ ಪರ್ಸನ್ ಅಲ್ಲ. ಆದರೆ ಅಲ್ಲಿ ಅದಕ್ಕೆ ಸಂಬಂಧಪಟ್ಟಂಥವ್ರು ಯಾರ್ಯಾರಿದ್ದಾರೆ ನನಗೆ ಗೊತ್ತಿರೋದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಫೋನ್ ಮಾಡಿ ಒಬ್ಬ ಬಿಸ ಅಲ್ಲಿ ಒಬ್ರು ಫೋನ್ ಮಾಡಿದ್ರು, ಇದೇ ಗ್ರಾಮಸ್ಥರು ಫೋನ್ ಮಾಡಿದ್ರು ಪೊಲೀಸರಿಗೆ. ಫೋನ್ ಮಾಡಿ ನಾಲ್ಕು ದಿನ ಆದ್ಮೇಲೆ ಬಂದಿದ್ದಾರೆ. ಅವರೆಲ್ಲ ಎಮ್ ಆರ್ ಟೈರ್ ಟೈರ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ರು ಬೆಳ್ತಂಗಡಿಯಲ್ಲಿ. ಫೋನ್ ಮಾಡಿ ನಾಲ್ಕು ದಿನ ಆದ್ಮೇಲೆ ಬಂದಿದ್ದಾರೆ ಪೊಲೀಸರು. ಬರಬೇಕಾದ್ರೆ ಒಂದು ಬಾಟಲ್ ಇಟ್ಟು ಜೊತೆಗೆ ಡೆತ್ ನೋಟ್ ಕೂಡ ಅವರೇ ಬರ್ಕೊಂಡು ಬಂದಿದ್ರಂತೆ. ಜೀವನದಲ್ಲಿ ಜಿಗುಪ್ಸೆಗೊಂಡು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದೇನೆ ಅಂತೇಳಿ ಅದೇ ಪೊಲೀಸ್ ಸಿಬ್ಬಂದಿ ಬಂದು ಅಲ್ಲಿ ಇಟ್ಟು ಫೋಟೋ ಹೊಡ್ಕೊಂಡು ಅಲ್ಲೇ ಅದನ್ನ ಹಾಕಿಸಿ ಹೋಗ್ಬಿಟ್ಟಿದ್ದಾರೆ ಅಂತ ಮಾಹಿತಿ ನಮಗಿದೆ. ಇದನ್ನೆಲ್ಲವೂ ಕೂಡ ಎಸ್ ಐ ಟಿ ಆ ಪೊಲೀಸ್ ಸಿಬ್ಬಂದಿನೂ ಕೂಡ ಕರೆಸ್ಬೇಕಲ್ಲ.
ಇಲ್ಲ, ಒಂದ್ ವೇಳೆ ಮಾಹಿತಿ ಇದ್ರೆ ಅಲ್ಲ, ಈಗ ಸಾಕ್ಷಿ ಹೇಗೆ
ಅಲ್ಲ ನೋಡಿ ಅದನ್ನ ಎಸ್ ನಾನು I am ನಾಲ್ಕು ಜನ.
ನೀವು ಆಫೀಸರ್ ಆಗಿದ್ದವರು, ನಾನು ಹೇಳ್ತೇನೆ, ಯಾಕಂದ್ರೆ ಅಲ್ಲಿ ಒಂದು ಬಾಡಿ ಸಿಕ್ಕಿದೆ ಅಥವಾ ಅಷ್ಟು ವರ್ಷದ ನಂತರ ಸಿಕ್ಕಿದೆ ಅಂತಂದ್ರೆ ಒಂದು ಸಾಕ್ಷಿ, ಸಾಂದರ್ಭಿಕ ಸಾಕ್ಷಿ ಬೇಕು, ಐ ವಿಟ್ನೆಸ್ ಬೇಕು, ಹಾಗೆ ಫೊರೆನ್ಸಿಕ್ ವಿಟ್ನೆಸ್ ಬೇಕು.
ಹೌದು ಸರ್, ಹಾಂ ಹೌದು ಹಾಂ ಹೌದು.
ಈಗ ಹೇಗೆ ಪ್ರೂವ್ ಮಾಡ್ತೀರಿ?
ಡೆಡ್ ಬಾಡಿ ನೋಡಿದ್ರೆ ಗೊತ್ತಾಗ ಅಂದ್ರೆ ಅಂದ್ರೆ ಸ್ಕೆಲೆಟನ್ ಫಾರ್ಮೇಶನ್ ನೋಡಿದ್ರೆ ಗೊತ್ತಾಗುತ್ತೆ ಪೋಸ್ಟ್ ಮಾರ್ಟಮ್ ಆಗಿದೆಯೋ ಇಲ್ಲೋ ಅಂತ ಹೇಳಿ. ತಲೆ ಇದನ್ನು ಹೊಡೆದಿದ್ರೆ ಅದು ಪೋಸ್ಟ್ ಮಾರ್ಟಮ್ ಆಗಿದೆ ಅಂತ ಹೇಳಿ, ಆಗಿಲ್ಲ ಅಂತ ಹೇಳಿದ್ರೆ ಇದು ವಿದೌಟ್ ಪೋಸ್ಟ್ ಮಾರ್ಟಮ್ ತಂದು ಹಾಕಿದ್ದಾರೆ ಅಂತ ಹೇಳಿ ಅದನ್ನ ಎಕ್ಸ್ಪರ್ಟ್ ಹೇಳ್ತಾರೆ ಅದನ್ನ.
ಈಗ ನಿನ್ನೆ ಜಯಂತ್ ಅವರು ಎಸ್ ಐ ಟಿ ಕಚೇರಿಯಿಂದ ಹೊರಗಡೆ ಬಂದು ಒಂದು ವಿಚಾರ ಹೇಳಿದ್ರು, ನಾನು ಈ ಕೇಸ್ನ ಬಗ್ಗೆ ಹೇಳಿದೆ, ಬಟ್ ಧರ್ಮಸ್ಥಳ ಸ್ಟೇಷನ್ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ದಾರೆ ಜಯಂತ್ ಅವರು. ಈ ಬಗ್ಗೆ ನೀವು ಸ್ಪೆಸಿಫಿಕ್ ಕಂಪ್ಲೇಂಟ್ ಕೊಡ್ತೀರಾ ಹೇಗೆ ಅಂತ?
ಹ್ಮ್ ಹ್ಮ್ ಸರ್ ಈಗ ಅದು ತಾವು ಇನ್ನೊಂದು ಜಯಂತ್ ಅವ್ರದ್ದು ಹೇಳಿದ್ರಲ್ಲ, ಅದರಲ್ಲಿ ಒಬ್ಬರು ಐ ವಿಟ್ನೆಸ್ ಇದ್ದಾರೆ, ಅವರಿಗೆ ಬೆದರಿಕೆ ಕೊಟ್ಟಿದ್ದಾರೆ ಕೇಶವ ಬೆಳಾಲ್ ಅನ್ನೋರು, ಧರ್ಮಸ್ಥಳ ಅವರು ಪಂಚಾಯತಿ ಅವರ ನಿನ್ನೆ
ನಿನ್ನೆ ನಿನ್ನೆ ನಿನ್ನೆ ಪಂಚಾಯತಿಯಲ್ಲಿ ಹತ್ತು ವರ್ಷ ಅಧ್ಯಕ್ಷ ಆಗಿದ್ದವನು ಕೇಶವ ಬೆಳಾಲು ವಕೀಲ,
ಅವರು ಅವರು ಆ ಸಾಕ್ಷಿಗೆ ಏನಂತ ಬೆದರಿಕೆ ಕೊಟ್ಟಿದ್ದಾರೆ, ಏನು ಭಾರಿ ಸಾಕ್ಷಿ ಹೇಳ್ತೀಯ ಅಂತ ನೀನು ಅಂತ ಹೆದರಿಕೆ ಹಾಕಿದ್ದಾರೆ. ಅವರು ಸ್ಟೇಷನ್ಗೆ ಹೋದ್ರೆ ಕೇಸ್ ರಿಜಿಸ್ಟರ್ ಮಾಡಿಲ್ಲ, ಕೇಸ್ ರಿಜಿಸ್ಟರ್ ಮಾಡದೆ ಅವ್ರನ್ನ ಕರೆಸಿ ಪಂಚಾಯತಿ ರಾಜಿ ಪಂಚಾಯತಿ ಮಾಡಿ, ಅವರು ಅಡ್ವೊಕೇಟ್ ಅಂತ ಕೇಶವ ಬೆಳಾಲ್ ಅವರು ಹದಿನೈದು ಇಪ್ಪತ್ತು ವರ್ಷದ ಅವ್ರು ಬರೆದು ಕೊಟ್ಟಿದ್ದಾರೆ.
ಇಪ್ಪತ್ತೆಂಟು ವರ್ಷ
ಹಾ, ನಾವು ಇನ್ಮೇಲೆ ಇವ್ರ ತಂಟೆಗೆ ಬರೋದಿಲ್ಲ ಅಂತ ಬರೆದು ಕೊಟ್ಟಿದ್ದಾರಂತೆ. ಯಾರಿಗೆ ಅವ್ರು ಹೆದರಿಕೆ ಹಾಕಿದ್ದು ತಾವು ಹೇಳಿದ್ರಲ್ಲ ಸರ್ ಪ್ರಕರಣ, ಆ ಪ್ರಕರಣದ ಪ್ರಮುಖ ಸಾಕ್ಷಿ ಎಸ್ ಐ ಟಿಯಲ್ಲಿ ಕೂಡ is a witness, ಅವ್ರಿಗೆ ಹೆದರಿಕೆ ಹಾಕಿದ್ದಾರೆ.
ಅಂದ್ರೆ ಜಯಂತ್ ಅವ್ರು ನೋಡಿಲ್ಲ, ಇನ್ನೊಬ್ರು ನೋಡಿರೋ ಅಂತದ್ದು.
ಅಲ್ಲ ಜಯಂತ್ ನೋಡಿದ್ದಾರೆ, ಜಯಂತರು ಮತ್ತು ಅವ್ರು ಎಲ್ಲರೂ ಒಟ್ಟಾಗೆ ಇದ್ದಿದ್ದವಾಗ
ಬೆದರಿಕೆ ಕೊಟ್ಟದ್ದು ಯಾವಾಗ? ಇತ್ತೀಚೆಗೆ?
ಎರಡು ದಿನ ಅಂದ್ರೆ ಮೂರು ದಿನದಿಂದ ಕೊಟ್ಟಿದ್ರು, ನಿನ್ನೆ ಸ್ಟೇಷನ್ಗೆ ಕರೆಸಿದ್ರು ಅವರು.
ನಿನ್ನೆ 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 ಆಗಿರೋದು ಸ್ಟೇಷನ್ಗೆ ಕಂಪ್ಲೇಂಟ್ ಎಲ್ಲ ಆಗಿದೆ. ಆದ್ರೆ ಅದೇ ಇಪ್ಪತ್ತೆಂಟು ವರ್ಷದ ಏನು ಲಾಯರ್ ಬಂದು ಸ್ಟೇಟ್ಮೆಂಟ್ ಕೊಟ್ಟದಿದ್ದು, ನಾನಿನ್ನು ತಂಟೆಗೆ ಹೋಗುದಿಲ್ಲ ಅಂತೇಳಿ.
ಆನಂತರ
ಯಾಕೆ ಹೇಳಬೇಕು ಮಾಡದವ?
ಆನಂತರ ಇನ್ನೊಬ್ರು ನಿಮ್ಗೆ ಗೊತ್ತಿದೆ, ನಾನು ಶವ ಹೂತು ಹಾಕೋದು ನೋಡಿದ್ದೇನೆ ಅಂತ ಹೇಳಿ ತುಕಾರಾಮ್ ಅವರು ಕೂಡ ಎಸ್ ಐ ಟಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದು ರಿಜಿಸ್ಟರ್ ನೋಟ್ ಆಗಿದೆ. ಅವರಿಗೆ ಕೃಷ್ಣ ಸಿಂಗ್ ಅವರು, ಮಾನ್ಯ ನಡೆದಾಡುವ ವ್ಯಕ್ತಿಯ ಆಪ್ತ ಕಾರ್ಯದರ್ಶಿ ಕೃಷ್ಣ ಸಿಂಗ್ ಅವರು ದೂರವಾಣಿ ಕಾಲ್ ಮಾಡಿ, ಕಾಲ್ ರಿಜಿಸ್ಟರ್ ಇದೆ, ಅವ್ರ ಫೋನ್ ನಂಬರ್ ಇದೆ, ಎಷ್ಟರಿಂದ ಎಷ್ಟೊತ್ತಿನ ತನಕ ಮಾತಾಡಿದ್ರೆ ಅನ್ನೋದು ಕೂಡ ಇದೆ. ಅವ್ರು ನಾವು ಬರಕ್ಕೆ ಹೇಳಿದ್ವಿ, ಬಟ್ ಅವರು ಬರಲಿಲ್ಲ. ತುಕಾರಾಮ್ ಅವರು ಬರಲಿಲ್ಲ, ಬಂದಿದ್ರೆ ಅವ್ರ ಫೋನ್ನೇ ನಿಮ್ಗೆ ತೋರಿಸ್ತಾ ಇದ್ರು, ಅದು ಸ್ಕ್ರೀನ್ ಶಾಟ್ ಕಳಿಸ್ತೀವಿ. ಕೃಷ್ಣ ಸಿಂಗ್ ಅವರು ಇಲ್ಲ ಸರ್, ಒಂದು ನಿಮಿಷ. ಕೃಷ್ಣ ಸಿಂಗ್ ಅವರು ನಡೆದಾಡುವ ವ್ಯಕ್ತಿಯ ಆಪ್ತ ಕಾರ್ಯದರ್ಶಿಯ ಆದಂತ ಕೃಷ್ಣ ಸಿಂಗ್ ಅವರು. ಅವ್ರು ಯಾಕೆ ಇವ್ರು ಫೋನ್ ಮಾಡಬೇಕು, ನೀನು ಹೋಗ್ಬೇಡ ಅಲ್ಲಿ, ಯಾಕೆ ಸಾಕ್ಷಿ ಕೊಡ್ತೀಯ ಅಂತ ಹೇಳಿ ಅದನ್ನ ಅವ್ರ ಬಾಯಿಂದನೇ ಕೇಳಿ ಸರ್. ನಾನು ಹೇಳಿದ್ರೆ ಥರ್ಡ್ ಪರ್ಸನ್ ಆಗ್ತೀನಿ.
ಈಗ ಮೊನ್ನೆ ದೂರುದಾರ ಒಂದು ಖಾಸಗಿ ಚಾನಲ್ ಇಂಟರ್ವ್ಯೂ ಕೊಡ್ತಾರೆ. ಆ ಇಂಟರ್ವ್ಯೂ ಸಂದರ್ಭದಲ್ಲಿ ಒಂದಷ್ಟು ಅಂಶಗಳ ಒಂದಷ್ಟು ಪಾಯಿಂಟ್ಸ್ ನೀವು ಅಲ್ಲಿ ಕೂತ್ಕೊಂಡು ಹೇಳ್ತಾ ಇದ್ರೆ ಅನ್ನೋದು ಒಂದು ಅಲಿಗೇಷನ್.
ಹ್ಮ್ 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 ಅಲ್ಲ ಹಾ ಅಲಿಗೇಷನ್ ಕರೆಕ್ಟ್ ನೀವು ಕೇಳಿ.
ನಿಜವಾಗ್ಲೂ ನೀವು ಅಲ್ಲಿದ್ರ ಆ ದೂರುದಾರ ಹಿಂದೆ ಇರೋಂಥ ನೀವೇನು?
ಮೊನ್ನೆ ಸುಮಾರು ಜನ ಹೇಳ್ತಾ ಇದ್ದಾರೆ ಆ ದೂರುದಾರ ವ್ಯಕ್ತಿಯ ಹಿಂದೆ ಇರೋದು ಯಾರು ಅಂತ ನಮ್ಗೆ ಗೊತ್ತಿದೆ ಅಂತೆಲ್ಲರೂ ಹೇಳ್ತಾ ಇದ್ದಾರೆ. ಅದು ಒಂದು ಇಂಡಿಯಾ ಟುಡೇದಲ್ಲಿ ನೋಡಿದ್ರಲ್ಲ ವಾಯ್ಸು ನಂದು ಅಂತ ನಂದು ಅಂತ ವಾಯ್ಸು ಸರ್, ವಾಯ್ಸು ಆ ವ್ಯಕ್ತಿ ಹಿಂದಿನ ಬರ್ತೈತಾ ಮುಂದಿನ ಬರ್ತೈತಾ, ಪಕ್ಕದಿಂದ ಬರ್ತೈತಾ ಅಥವಾ ಮುಂದಿನ?
ಪಕ್ಕದಿಂದ ಬಂದ
ಆ ವ್ಯಕ್ತಿಯ ಹಿಂದೆ ಯಾರೂ ಇಲ್ಲ, ಹಾ ಆ ವ್ಯಕ್ತಿಯ ಜೊತೆಗೆ ಇರೋದು ನಾವೆಲ್ಲ. ಇಡೀ ನೂರಾರು ಜನ ಇದ್ದಾರೆ, ಇದರಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲ. ಆ ವ್ಯಕ್ತಿಯ ಹಿಂದೆ ಯಾರೋ ಇದ್ದಾರೆ ಅನ್ನೋದು ದಯವಿಟ್ಟು ಬಿಟ್ಬಿಡಿ. ಆ ವ್ಯಕ್ತಿಯ ಜೊತೆಗಿರೋದು, ಆ ವ್ಯಕ್ತಿಯ ಜೊತೆಗೆ ನೂರಾರು ಜನ ಇದ್ದಾರೆ. I am one among I am one among them.
ಸಾವಿರಾರು ವಕೀಲರಿದ್ದಾರೆ.
ಇದರಲ್ಲಿ ಇದು ಷಡ್ಯಂತ್ರ, ಯಾರೋ ಇದ್ದಾರೆ, ಮಟ್ಟಣ್ಣವರು ಏನೋ ಮಾಡ್ತಾ ಇದ್ದಾರೆ, ಖಂಡಿತ ಮುಚ್ಚುಮರೆ ಮಾಡಲ್ಲ.
ಇಲ್ಲ, ಪ್ರಮುಖವಾಗಿ ಕೇಳಿ ಬರ್ತಾರೆ ಎಸ್ I T ಹೆಚ್ಚಿನ ವಿಚಾರಣೆ ಕರೆದ್ರೆ ಹೋಗ್ತೀರಾ?
ಖಂಡಿತ ನಾನು ಹೇಳ್ತಾ ಇದ್ದೀನಿ, let them ask us for enquiry. ನಮ್ಮನ್ನು ಕರೀಲಿ, ಕರೀಲೇಬೇಕು.
ಅವನೊಬ್ಬ ವಿಟ್ನೆಸ್, ಅವನ ಆರೋಪಿ ಅಲ್ಲ, ವಿಟ್ನೆಸ್ ಅವನು.
ಒಂದಷ್ಟು ವಿದೇಶದಿಂದ ಫಂಡ್ ಬಂದಿದೆ
ಈಗ ನೀವು ಒಂದ್ ಕಡೆ ಹೇಳ್ರಿ, ಅವರು ಕೆಲವು ದಾಖಲೆ ದಾಖಲೆಗಳು ಇಲ್ಲ, ಅದು ಇಲ್ಲ, ಡಿಸ್ಟ್ರಾಯ್ ಮಾಡಿದ್ದೀವಿ ಅಂತ.
ಹ್ಮ್
ಆದ್ರೆ ಒಂದು ಅಂಶ ಇದೆ, ಯಾವ ಕೇಸ್ಗಳು ಫೈನಲ್ ರಿಪೋರ್ಟ್ ಆಗ್ತದೆ ಅದನ್ನ ಡಿಸ್ಟ್ರಾಯ್ ಮಾಡಬೇಕು ಅಂತ ಆರ್ಡರ್ ಇದೆ ಅಲ್ವಾ?
ಹ್ಮ್ ಹ್ಮ್ ಎಕ್ಸಾಕ್ಟ್ಲಿ, ಹೌದು ಹೌದು ಸರ್.
ಆ ಇದ್ರ ಮೇಲೆ ಅವರು ಡಿಸ್ಟ್ರಾಯ್ ಮಾಡಿರ್ಬಾರ್ದ?
ಟೂ ತೌಸಂಡ್ ಟೂನಲ್ಲಿ ಡಿಜಿಟಲೈಸ್ ಆದಮೇಲೆ ಡಿಸ್ಟ್ರಾಯ್ ಹೆಂಗಾಗುತ್ತೆ? ಆನಂತರ ಫೈನಲ್ ರಿಪೋರ್ಟ್ ತ್ರೀ not to ಎಲ್ಲಿದೆ? ಫೈನಲ್ ರಿಪೋರ್ಟ್ ಏನಾಗಿದೆ?
ಇದು ಎರಡ್ ಸಾವಿರದ ಹತ್ತರದ ಕೇಸ್ ಅಲ್ವಾ, ಹೇಗೆ ಡಿಸ್ಟ್ರಾಯ್ ಮಾಡ್ತಾರೆ?
ಮರ್ಡರ್ ಕೇಸ್.
ಅಲ್ಲ, ಅದಕ್ಕಿಂತ ಮೊದಲು ನೀವು ಕೇಳಿದ್ದು.
ನೀವು ಡಿಜಿಟಲೈಸ್ ಆಗಿದೆ ಅಂತ ಹೇಳ್ತಿದ್ರಿ, ಟೂ ತೌಸಂಡ್ ಡಿಜಿಟಲೈಸ್
ಹಾ ಹಾ
ನಾವೀಗ ಇದು ಪ್ರೆಸೆಂಟ್ ಇದು ಮಾತಾಡ್ತಾ ಇದ್ದೇವಲ್ಲ, ಇದೇಗೆ
ಆಗಿದೆ ಅಂತ. ಬಟ್ ಈಗ ನೀವು ಆರ್ ಟಿ I ಕೇಳಿದ್ರೆ ಯಾಕೆ ಕೊಡ್ತಿಲ್ಲ ಮತ್ತೆ? ಡಿಜಿಟಲೈಸ್ ಆಗಿರೋಂಥದ್ದು ಡಾಕ್ಯುಮೆಂಟ್ ಇರ್ಬೇಕಲ್ಲ ಕಂಪ್ಯೂಟರ್ ಅಲ್ಲಿ.
ಒಂದ್ ಎಕರೆ ಹೂತಿಟ್ಟ ಜಾಗದಾಗನೇ ಮಣ್ಣು ಹಾಕಿದ್ದಾರೆ, ಇದನ್ನ ಹೆಂಗೆ ಕೊಡ್ತಾರೆ ಅವ್ರು? ಡಿಜಿಟಲೈಸ್ ಆಗಿದೆ ಅದು, ಬೇಕಾದ್ರೆ ಜೀವನ ಕೂಡ ತೆಗೆದುಕೊಡ್ತೇನೆ ನಿಮಗೆ.
ಪಾಯಿಂಟ್ ಒಂದಿಂದ ಐದರ ತನಕ ಮಣ್ಣು ಹೋಗಿದೆ, ಹದಿಮೂರು ರೀತಿ ಕೆಲಸ ಆಗಿದೆ, ಹದಿನಾರು ರೀತಿ ಕೆಲಸ ಆಗಿದೆ
ಅಲ್ಲ, ಡಿಜಿಟಲ್ ಆಗಿದ್ದು ಕೊಡ್ಬೇಕಲ್ಲ ಅವರು. ಸರಿ ಇವ್ರಿ, ನಾನು ಅದು ಸ್ಪೆಸಿಫಿಕ್ ಆಗಿ ಹೇಳ್ತೇನೆ. ಏನು ರೆಫರೆನ್ಸ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಕೆಲವೊಂದು ಸ- ದಾಖಲೆಗಳನ್ನ ನಾಶ ಮಾಡಬಹುದು. ಯಾವುದು? ನಮ್ಮ ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದಂಥ ಸಿಬ್ಬಂದಿಗಳು, ಪಿ ಎಸ್ ಐದು ವೇತನ, ವೆಹಿಕಲ್ ಅಲೌನ್ಸು ಅವೆಲ್ಲ ಇರ್ತಾವಲ್ಲ, ಡಿಸ್ಟ್ರಾಯ್ ಮಾಡಬಹುದು. ಬಟ್ ಕಾಗ್ನೈಸಬಲ್ ಕ್ರೈಮ್ ರಿಜಿಸ್ಟರ್ ಇರ್ತದೆ. ಯು ಡಿ ಆರ್ ಮತ್ತೆ ಮರ್ಡರ್ ಕೇಸ್ ಎಲ್ಲ ಕಾಗ್ನೈಸಬಲ್ ಕ್ರೈಮ್ ರಿಜಿಸ್ಟರ್. ಪ್ರತಿ ವರ್ಷ ಬಿಳಿ ಬಟ್ಟೆ ಅಥವಾ ಕೆಂಪು ಬಟ್ಟೆಯಿಂದ, ಹೀನಸ್ ಅಫೆನ್ಸ್ ಇದ್ರೆ ಕೆಂಪು ಬಟ್ಟೆಯಿಂದ ಸುತ್ತಬೇಕು, ನಾನ್ ಹೀನಸ್ ಇದ್ರೆ ಬಿಳಿ ಬಟ್ಟೆಯಿಂದ ಸುತ್ತಿ ಇಡಬೇಕು. ಅವನ್ನ ಡಿಸ್ಟ್ರಾಯ್ ಮಾಡಕ್ಕೆ ಅವಕಾಶ ಇಲ್ಲ up to twenty five years.
ಇವತ್ತು ಬಿಜೆಪಿ ಒಂದು ಆರೋಪ ಮಾಡಿದ್ರು, ಫಾರಿನ್ ಇಂದ ಫಂಡ್ ಬರ್ತಿದೆ, ಬ್ಯಾಕಪ್ ಟೀಮ್ ಅಂತ.
ಹೌದು ಸರ್.
ನೀವು ಹೇಳಿದ್ರಿ ಹೌದು, ದೂರುದಾರರ ಜೊತೆ ನಾವೇ ಇರೋದು ಅಂತ.
ಹ್ಮ್ ಹ್ಮ್ ಹೌದು ಸರ್.
ಸೊ ಅಂದ್ರೆ ನಿಮಗೆ ಫಂಡ್ ಬರ್ತಿದೆ ಅಂದ್ರೆ
ಈಗ ಏನಂತ ಹೇಳಿದ್ರೆ, ಜಗತ್ತಿನಲ್ಲಿ ಎಷ್ಟು ಮುಸ್ಲಿಂ ರಾಷ್ಟ್ರಗಳಿದೆ, ಎಷ್ಟು ಕ್ರಿಶ್ಚಿಯನ್ ರಾಷ್ಟ್ರಗಳಿದೆ, ಎಲ್ಲಾ ಮುಸ್ಲಿಂ ರಾಷ್ಟ್ರಗಳಿಂದನೂ ಯಾವ್ಯಾವ ಮುಲ್ಲಾಗಳು, ಯಾವ್ಯಾವ ಮೌಲ್ವಿಗಳು ದುಡ್ಡು ತಗೊಂಡು ಬಂದಿದ್ದಾರೆ, ಕ್ರಿಶ್ಚಿಯನ್ ರಾಷ್ಟ್ರಗಳಿಂದ ಯಾವ್ಯಾವ ಪಾದ್ರಿಗಳು ದುಡ್ಡು ಕೊಟ್ಟು ಬಂದಿದ್ದಾರೆ, ಅದೆಲ್ಲ ಎಕ್ಸೆಲ್ ಶೀಟಲ್ಲಿ ಹಾಕಿದೀವಿ. ಅದಕ್ಕೆ ಹೇಳ್ತೀವಿ, ಎಸ್ ಐ ಟಿದವ್ರ ತನಿಖೆಗೆ ನಮ್ಗೆ ಕರೆದ್ರೆ ಯಾರ್ಯಾರು ಯಾವ ಮೌಲ್ವಿಗಳು ಯಾವ ಪಾದ್ರಿಗಳು ನಮ್ಗೆ ದುಡ್ಡು ಕೊಟ್ಟಿದ್ದಾರಲ್ಲ, ಎಕ್ಸೆಲ್ ಶೀಟ್ನಲ್ಲಿ ಹಾಕಿ ನಾವು ಕೊಡ್ತೀವಿ ಸರ್.
ಅಲ್ಲ. ಬಿಜೆಪಿ ಅವರು ಅಂತ ಹೇಳಿದ್ರಲ್ಲ, ಯಾರದು?
ಇವತ್ತು ಬಿಜೆಪಿಯ ಪ್ರತಿಯೊಬ್ಬ ನಾಯಕರು ಕೂಡ ಬಿಜೆಪಿ ನಿಯೋಗ ಬಂದಿತ್ತು ಧರ್ಮಸ್ಥಳಕ್ಕೆ. ಆ ಟೈಮ್ನಲ್ಲಿ ಆತನ ಹಿಂದೆ ಒಂದಷ್ಟು ಜನ ಒಂದು ಟೀಮ್ ವರ್ಕ್ ಮಾಡ್ತಿದೆ ಅಂತ ಈಗ ಗಿರೀಶ್ ಅವರು ಹೇಳಿದ್ರು, ಹೌದು, ಆತನ ಜೊತೆ ನಾವೇ ಇರೋದು ಅಂತಂದ್ರು.
ಹ್ಮ್
ಸೊ ಆ ಒಂದು ಕಾರಣಕ್ಕೋಸ್ಕರ ಪ್ರಶ್ನೆ ನಿಮಗೆ.
ಹೌದು ಸರಿ,
ಅಲ್ಲ ಅಲ್ಲ ಬಿಜೆಪಿ ಅವರು ಹೇಳ್ತಾರೆ ನಮಗೆ ಇಂಟರ್ನ್ಯಾಷನಲ್ ಫಂಡ್ಗಳು ಬರ್ತಾ ಇದೆ ಅಂತ. ಹಾಗೆ ಇವರೇ ಕೊಟ್ಟಿರ್ಬೋದು ನಮಗೆ, ಅವ್ರಿಗೆ ಗೊತ್ತಿರ್ತದಲ್ಲ, ಕೊಟ್ಟಿರೋರಿಗೆ ಗೊತ್ತಿರೋದಲ್ಲ, ನಾವು ಕೊಟ್ಟು ದುಡ್ಡು ಬರ್ತದಂತೆ ಅವರೇ ಕೊಟ್ಟಿರ್ಬೋದಲ್ವಾ?
ಹೌದು ಹೌದು ಸರ್. ದುಡ್ಡಿನ ಅತಿ ಹೆಚ್ಚು ಆಸೆ ಹಚ್ಚೋರೇ ಇವರು, ಈ ಧರ್ಮೋದ್ಯಮಿಗಳೇ. ಪ್ರತಿಯೊಬ್ಬರಿಗೂ ಕೂಡ ಅವರೇ ಹಚ್ತಾ ಇದ್ದಾರೆ. ನಮ್ಗೆ ದುಡ್ಡಿನ ಆಸೆ ಇದ್ರೆ ಅವ್ರ ಹತ್ರ ನಾವು ಇಸ್ಕೊತಿದ್ವಲ್ಲ ಸರ್ ನಾವು. ಅದಕ್ಕೆ ನೋಡಿ, ದುಡ್ಡು ಫಾರಿನ್ ಫಂಡ್ ತೊಳೆದು ಕೂಡ it is a severe offence. ಅದು it is an offence. ಇಡೀ ಗೊತ್ತಾಗ್ಲಾರ ತಗೊಳ್ತಾ ಇದೀವಿ ಅಂತ ಹೇಳಿ ನಾವು ದೊಡ್ಡ ಕ್ರಿಮಿನಲ್ಗಳು. ನಾವು ಅಕಸ್ಮಾತ್ ಇಡೀ ಕಣ ತಪ್ಪಿಸಿ ನಾವು ತಗೊಂಡಿದ್ವಿ ಅಂದ್ರೆ ಅದು ಭಯೋತ್ಪಾದನೆ, it is economical terrorism ಅದು.
ಕೇಸ್ ಮಾಡ್ಲಿ ಅಲ್ಲ,
ಸರ್, ಹಂಗೆ ಮಾಡಿದ್ವಿ ಅಂದ್ರೆ ಯಾವಾಗ ನಮ್ಮನ್ನ ಅರೆಸ್ಟ್ ಮಾಡ್ತಿದ್ರು?
ಎನ್ I ಹೋಗಿಸ್ಬೇಕು ಈ ಕೇಸ್ನ ಎಸ್ I T ಬಂದು
ಕೊಡ್ಲಿ ಅಲ್ಲ, ಎನ್ನೆ
ಕೊಡ್ಲಿ, ಅಯ್ಯೋ ಖಂಡಿತ ಕೊಡ್ಲಿ ಸರ್. ಇದು ಏನ್ ಗೊತ್ತಾ, ಇಡಿಗೆ
ಅವ್ರದೇ ಸರ್ಕಾರ, ಬಿಜೆಪಿ ಅವ್ರದೇ ಸರ್ಕಾರ ಇರೋದಲ್ಲ, ಕೊಡ್ಲಿ, ಎನ್ ಐಗೆ ಕೊಡ್ಲಿ.
ಕೊಡ್ಲಿ ಸರ್, ಪ್ಲೀಸ್ ಕೊಡಂತ ಎನ್ ಐ ಕೊಡ್ಲಿ, ಎಫ್ ಬಿ ಐ ಕೊಡ್ಲಿ, ಟ್ರಂಪ್ ಅವ್ರು ಮಾಡ್ಲಿ, ಯಾರಾದ್ರು ಮಾಡ್ಲಿ ಸರ್, ಯಾರು ಬೇಕಾದ್ರೂ ಮಾಡ್ಲಿ.
ಯಾರು ನಮ್ದು ಪಾರದರ್ಶಕತೆ ಹೋರಾಟ, ಸತ್ಯಕ್ಕೆ ಜಯ ಸಿಗ್ಲಿ.
ಆಮೇಲೆ ನಾವು ಹಂಗ್ ಹಂಗ್ ತಗೊಂಡಿದ್ರೆ ನಮ್ಮನ್ನ ಯಾವಾಗ ಅರೆಸ್ಟ್ ಮಾಡ್ತಿದ್ರು, ಬಿಡ್ತಿದ್ದಿಲ್ಲ. ನಮ್ದೆಲ್ಲ ಜಲ್ದಿ ಹಿಡಿದ್ಬಿಟ್ಟಿದ್ದಾರೆ. ಆಸ್ತಿ ಎಷ್ಟು ನಮ್ದು, ಎಲ್ಲೆಲ್ಲಿ ಹೋಗ್ತೀವಿ, ಏನ್ ಮಾಡ್ತೀವಿ.
ಏನು ಮಾಡದೆ ಜಿಲ್ಲೆ ಅಲ್ಲೆಲ್ಲಿ ಕೇಸ್ ಹಾಕಿದ್ದಾರೆ. ಇದು ಇನ್ನು ಇದನ್ನೊಂದು ದುಡ್ಡು ಬಂದ್ರೆ ಬಿಡ್ತಾರ? ಮೂರ್ಖತನದ ಮಾತುಗಳಷ್ಟೇ. ಹೇಗಾದ್ರೂ ಮಾಡಿ ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡ್ಬೇಕಷ್ಟೇ, ಏನ್ ಮಾಡ್ಲಿಕ್ಕಾಗುದಿಲ್ಲ.
ಇಲ್ಲಿವರೆಗೂ ಎಸ್ I T notice ಕೊಟ್ಟಿಲ್ಲ ನಿಮಗೆ.
ಕೊಟ್ಟಿಲ್ಲ ಸರ್, ಕೊಟ್ಟರೆ ಹೋಗ್ತೀವಿ.
ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ, ಕೊಟ್ಟರೆ ಹೋಗ್ತೀವಿ. ತಮ್ಮೆಲ್ಲ ತಮ್ಮೆಲ್ಲರ ಒಂದು ಸಹಕಾರ ಇರಲಿ ಸರ್, ಯಾಕಂದ್ರೆ ಬಹಳ ಅತಿ ದೊಡ್ಡದಾದಂತಹ ಪ್ರಕರಣ ಇದು.
ಕಾಯ್ತಾ ಇದ್ದೇವೆ ಕೊಡ್ಬೇಕು ಅಂತ.
ನಲವತ್ತು ಐವತ್ತು ವರ್ಷಗಳಿಂದ ಅನೇಕ ಜನ ಹೋರಾಟ ಮಾಡಿದ್ದಾರೆ, ಸತ್ತು ಹೋಗಿದ್ದಾರೆ. ನಾವು ಈಗ ಈಗ ನಾವು ಬಹಳ ಚಿಕ್ಕವರು, ಹೋರಾಟದ ಮುಂದೆ ಮಹೇಶ್ ಶೆಟ್ಟರ್ ಮುಂದೆ ನಾನು ಬಹಳ ಚಿಕ್ಕವನು. ಆದ್ರೆ ಏನಿದೆ, ಒಂದು ಹಂತಕ್ಕೆ ಬಂದಿದೆ. ಈ ಅಪಪ್ರಚಾರಕ್ಕೆ ಅಪಪ್ರಚಾರ ಮಾಡ್ತಾರೆ. ಇಂದು ಇವತ್ತು ಯಾವುದೋ ಒಂದು ಟಿವಿ ಒಂದು ನ್ಯೂಸ್ ಪೇಪರಲ್ಲಿ ನೋಡಿದೆ, ಅವನಿಗೆ ಎರಡು ಹೊಡೆದ್ರಂತೆ, ನಮಗೂ ಹೊಡೆದಾರಂತೆ ಎಸ್ ಐ ಟಿ ಅವರು ಪೇಪರಲ್ಲಿ ಹಾಕಿದ್ದಾರೆ. ದಯವಿಟ್ಟು ಅಂತ ಅಪಪ್ರಚಾರಗಳನ್ನು ಮಾಡಕ್ ಹೋಗಬೇಡಿ, ಯಾಕಂದ್ರೆ ಕೋಟ್ಯಾಂತರ ಜನರ ಪ್ರಾರ್ಥನೆ ಇದೆ ಇದರಿಂದ. ನಾವು ತಪ್ಪು ಮಾಡಿದ್ರೆ ನಮಗೆ ತಿದ್ದು ಹೇಳಿ, ಗಿರೀಶ್ ಅವರೇ, ಮಹೇಶ್ ಶೆಟ್ಟಿ ಅವರೇ, ತಿದ್ ನಮ್ಗೆ ಹೇಳಿ. ನಾವು ತಪ್ಪು ಮಾಡಿದ್ರೆ ನಾವು ತಿದ್ಕೋತೀವಿ, ಯಾಕಂದ್ರೆ ಕ್ರಿಟಿಸೈಸ್ ಮಾಡುವಂಥ ಅಧಿಕಾರ ಮಾಧ್ಯಮದವರಿಗೆ ಇದೆ. ತಪ್ಪು ಮಾಡಿದ್ರೆ ಹೇಳಿ, ಯಾರು ವಿನಾಕಾರಣ ಕೆಲವೊಬ್ರು ಇದ್ದಾರೆ, ನಾನು ಎಲ್ಲರೂ ಅಂತ ಹೇಳಕ್ ಹೋಗಲ್ಲ, ಸುಖ ಸುಮ್ಮನೆ ಮಾತಾಡೋದು, ಇದು ಮಾಡೋದು, ಅಪಪ್ರಚಾರ ಮಾಡೋದು, ಹೋರಾಟಕ್ಕೆ ಯಾವುದೇ ರೀತಿ ಧಕ್ಕೆ ತರಲಾರ್ದಂಗೆ ನೋಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ. Thank you.
Sir, ಇವಾಗ ನೀವು ಕಳೆದ ಹದಿಮೂರು ವರ್ಷಗಳಿಂದ ಸೌಜನ್ಯನ ಒಂದು ಹೋರಾಟದಲ್ಲಿ ಪ್ರಮುಖವಾಗಿ ಭಾಗವಹಿಸಿ ನಿಮಗೆ ಇದರಲ್ಲಿ ಒಂದು ಯಶಸ್ಸು ಸಿಗುತ್ತೆ ಅಂತ ಅನಿಸುತ್ತೆ?
ಖಂಡಿತ ಸರ್,
ಸಿಗ್ಲೇಬೇಕಲ್ಲ. ಇವತ್ತು ಜನಾದೇಶ ಒಂದು ಕಡೆಯಿಂದ ಮತ್ತೊಂದು ಕಡೆಯಿಂದ ನ್ಯಾಯಾಂಗದ ಇವತ್ತು ಮಧ್ಯದಲ್ಲಿರುವುದು ಅತ್ಯಾಚಾರಿಗಳು ಮತ್ತು ಅವರ ಚೇಲಗಳು ಮಾತ್ರ ಉಳಿದಿರುವುದು.
ಈಗ ಏನು ಅಲ್ಲ, ಈಗ ಡೆಡ್ ಬಾಡಿ ಸಿಗ್ಲಿಲ್ಲ ಅಂತ ಹೇಳ್ತಾರಲ್ಲ, ಒಂದು ಅವಕಾಶ ಈ ಗ್ರಾಮಸ್ಥರಿಗೂ ಕೂಡಿ.
ಸಿಕ್ಕೇ ಸಿಗುತ್ತೆ.